ಆಕಾಶವಾಣಿ ಭದ್ರಾವತಿ. ರಾಷ್ಟ್ರೀಯ ಡೆಂಗ್ಯೂ ದಿನ ಈ ಹಿನ್ನೆಲೆಯಲ್ಲಿ ಈಗ ಶಿವಮೊಗ್ಗ ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣಾಧಿಕಾರಿಗಳಾದ ಡಾಕ್ಟರ್ ಗುಡದಪ್ಪ ಕಸಬಿ ಹಾಗೂ ಜಿಲ್ಲಾ ಆರೋಗ್ಯ ಮೇಲ್ವಿಚಾರಣಾಧಿಕಾರಿಗಳಾದ ನಾರಾಯಣ್ ಅವರೊಂದಿಗೆ ಸಂವಾದ. ಈ ಸಂವಾದದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ ಆರ್ ಭಟ್ ಅವರು.
ಕೇಳುಗರೆ, ಮೇ ಹದಿನಾರು ಅಂದರೆ ನಾಳೆ ರಾಷ್ಟ್ರೀಯ ಡೆಂಗ್ಯೂ ದಿನ. ಈ ರಾಷ್ಟ್ರೀಯ ಡೆಂಗ್ಯೂ ದಿನದ ಹಿನ್ನೆಲೆಯಲ್ಲಿ ನಾವು ಈ ಡೆಂಗ್ಯೂ ರೋಗಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಮಾಹಿತಿಯನ್ನು ನಿಮಗೆ ನೀಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ ಶಿವಮೊಗ್ಗ ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣ ಅಧಿಕಾರಿಗಳಾದಂತಹ ಡಾಕ್ಟರ್ ಗುಡದಪ್ಪ ಕಸ್ಬಿ ಅವರು. ಗುಡದಪ್ಪ ಕಸ್ಬಿ ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ಹಾಗೂ ನಮ್ಮೊಂದಿಗಿದ್ದಾರೆ ಜಿಲ್ಲಾ ಆರೋಗ್ಯ ಮೇಲ್ವಿಚಾರಣಾ ಅಧಿಕಾರಿಗಳಾದಂತಹ ನಾರಾಯಣ ಅವರು. ನಾರಾಯಣ ಅವರು, ನಮಸ್ಕಾರ.
ನಮಸ್ಕಾರ ಸರ್.
ಈಗ ಡಾಕ್ಟರ್ ಗುಡದಪ್ಪ ಕಸ್ಬಿ ಅವರೇ, ಪ್ರತಿ ವರ್ಷ ಮೇ ಹದಿನಾರು ಅಂತಂದ ಕೂಡಲೇ ಡೆಂಗ್ಯೂ ದಿನ ಅಂತ ಕರೆದು ಬಿಡ್ತೀವಿ.
ನಿಜ ಸರ್.
ಏನಿದು ಡೆಂಗ್ಯೂ ದಿನ?
ಇದು ರಾಷ್ಟ್ರೀಯ ಡೆಂಗಿ ದಿನ ಅಂಥೇಳಿ ನಾವು ಪ್ರತಿ ವರ್ಷ ಮೇ ಹದಿನಾರಕ್ಕೆ ದಿನಾಂಕವನ್ನು ನಮ್ಮ ಕೇಂದ್ರ ಸರ್ಕಾರದ Ministry of Health and Family ವೆಲ್ಫೇರಿಂದ ನಿಗದಿ ಮಾಡಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಸೊಳ್ಳೆಯಿಂದ ಹರಡುವಂಥ ರೋಗಗಳು ಡೆಂಗಿ, ಚಿಕುನ್ಗುನ್ಯ, ಜೀಕಾ ಈ ರೋಗಗಳನ್ನು ಹರಡುವಂಥ ಸೊಳ್ಳೆಗಳು ಮುಂಗಾರು ಮತ್ತು ಮುಂಗಾರು ಮಳೆಯ ನಂತರ ಹೆಚ್ಚಾಗಿ ಕಂಡುಬರುತ್ತದೆ. ಅದನ್ನು ನಾವು ನಿಯಂತ್ರಣ ಮಾಡಲಿಲ್ಲ ಅಂದರೆ ಅದು ಔಟ್ಬ್ರೇಕ್ ಆಗಿ ಪರಿವರ್ತನೆ ಆಗುವಂಥ ಹಂತನೂ ಇರುತ್ತೆ. ಹಾಗಾಗಿ ಪ್ರತಿ ವರ್ಷ ನಾವು ಮುಂಗಾರು ಪ್ರಾರಂಭವಾಗುವುದಕ್ಕಿಂತ ಮುಂಚೆ ಇದ್ರ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಬೇಕು. ನಮ್ಮ ಇಲಾಖೆಗಳು ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಸನ್ನದ್ಧರಾಗಬೇಕು. ಇದನ್ನು ಒಂದು ಅವರು ಎಲ್ಲರಿಗೂ ಮನವರಿಕೆ ಮಾಡಲಿಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ.
ಅಂದರೆ ಇದು ರಾಷ್ಟ್ರದಾದ್ಯಂತ ನಡೆಯುವಂಥ ಒಂದು ಕಾರ್ಯಕ್ರಮ.
ಹೌದು, ಇಡೀ ರಾಷ್ಟ್ರದಾದ್ಯಂತ ಇದು ನಡೀತದೆ.
ಈಗ ಒಂದಿರುತ್ತೆ ಡಾಕ್ಟರ್ ಗುಡದಪ್ಪ ಕಸ್ಬಿ ಅವರೇ, ಈಗ ಡೆಂಗ್ಯೂ ರೋಗ ಅಂತ ಹೇಳ್ಬಿಡ್ತೀವಿ.
ಹೌದು,
ಈ ಒಂದು ಡೆಂಗ್ಯೂ ರೋಗ ಇದು ಒಬ್ಬರಿಂದ ಒಬ್ಬರಿಗೆ ಹರಡುವಂತಹ ರೋಗನ ಇದು?
ಖಂಡಿತವಾಗಿ ಇದು ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ. ಸೊಳ್ಳೆ ಕಚ್ಚೋದ್ರ ಮುಖಾಂತರ ಹರಡುತ್ತೆ.
ಹ್ಮ್
ಇದು ಹರಡಬೇಕು ಅಂತ ಹೇಳಿದ್ರೆ ಸೊಳ್ಳೆಗಳು ಇರಲೇಬೇಕು.
ಹ್ಮ್
ಸೊಳ್ಳೆ ಇಲ್ಲ ಅಂತ ಹೇಳಿದ್ರೆ ಇದು ಹರಡೋದಿಲ್ಲ.
ಹ್ಮ್
ಇಲ್ಲಿ ನಮಗೆಲ್ಲ ಗೊತ್ತಿರೋ ಹಾಗೆ ಈಡಿಸ್ ಈಜಿಪ್ಟೈ ಅನ್ನೋ ಹೆಣ್ಣು ಸೊಳ್ಳೆ ಕಚ್ಚೋದ್ರಿಂದ ಇದು ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ.
ಈಗ ಒಂದು ನಾವು ತಮಾಷೆಗೆ ಹೇಳ್ತೀವಿ, ಈಗ ಸೊಳ್ಳೆಗಳಲ್ಲಿ ಜಾತಿ ಹೆಂಗೆ ಹುಡುಕ್ತೀವಿ, ಹೆಣ್ಣು ಜಾತಿ ಗಂಡು ಜಾತಿ ಅಂತ ಡಾಕ್ಟರ್ ಗುಡದಪ್ಪ ಕಸ್ಬಿ ಅವರೇ.
ಹೌದು, ಸೊಳ್ಳೆನಲ್ಲಿ ಬೇರೆ ಬೇರೆ ಜಾತಿಗಳಿದೆ. ಕ್ಯೂಲೆಕ್ಸ್ ಇದೆ, ಎನಾಫಿಲಿಸ್ ಇದೆ, ಈಡಿಸ್ಸು ಇದೆ. ಇದರಲ್ಲಿ ನಮಗೆ ಈ ಡೆಂಗಿ, ಚಿಕುನ್ಗುನ್ಯ, ಜೀಕಾ ಹರಡುವಂಥದ್ದು ಈಡಿಸ್ಸು ಸೊಳ್ಳೆ. ಇದರಲ್ಲಿ ಹೆಣ್ಣು ಸೊಳ್ಳೆ ಅಂತಲೇ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಹೆಣ್ಣು ಸೊಳ್ಳೆಗಳೇ ಹೆಚ್ಚಾಗಿ ಕಚ್ಚುವಂಥದ್ದು.
ಹ್ಮ್
ಯಾಕೆ ಅಂತ ಹೇಳಿದ್ರೆ ಅದಕ್ಕೂ ಒಂದು ವೈಜ್ಞಾನಿಕ ಕಾರಣ ಇದೆ. ಹೆಣ್ಣು ಸೊಳ್ಳೆಗಳು ಮೊಟ್ಟೆಯನ್ನು ಉತ್ಪತ್ತಿ ಮಾಡಲಿಕ್ಕೆ ಅವುಗಳಿಗೆ ಪ್ರೋಟೀನ್ ಬೇಕು, ಗ್ಲೋಬುಲಿನ್.
ನಮ್ಮ ಹಿಮೋಗ್ಲೋಬಿನನ್ನು ತಗೊಂಡು ಅದರಲ್ಲಿರುವಂಥ ಗ್ಲೋಬುಲಿನನ್ನು ಉಪಯೋಗಿಸ್ಕೊಂಡು ಅವು ಮೊಟ್ಟೆಗಳನ್ನು ಉತ್ಪತ್ತಿ ಮಾಡುತ್ತೆ. ಗಂಡು ಸೊಳ್ಳೆಗಳು ಅವಕ್ಕೆ ಮನುಷ್ಯರ ರಕ್ತ ಅಥವಾ ಪ್ರಾಣಿಗಳ ರಕ್ತ ಬೇಕಿಲ್ಲ. ಅವು ಈಗ ಎಲೆ ರಸ ಇದನ್ನೆಲ್ಲ ಹೀರ್ಕೊಂಡ್ಬಿಟ್ಟು ಜೀವನ ಮಾಡ್ತದೆ. ಹಾಗಾಗಿ ಹೆಣ್ಣು ಸೊಳ್ಳೆಗಳು
ಹೆಣ್ಣು ಸೊಳ್ಳೆ ಅಂತಂದ್ಬಿಟ್ರಿ, ಈಗ ನಮಗೆ ಪ್ರತಿದಿನ ಒಂದಲ್ಲ ಒಂದು ರೀತಿಯ ಸೊಳ್ಳೆಗಳು ಕಚ್ತಾನೆ ಇರುತ್ತಪ್ಪ.
ಹೌದು.
ಈ ಒಂದು ಡೆಂಗ್ಯೂ ಸೊಳ್ಳೆ ಹೇಗೆ ಅಂತ ನಾನು ಹೆಂಗೆ ಕಂಡುಹಿಡ್ಕೋಬೇಕು?
ಇದನ್ನ ನಾವು ಟೈಗರ್ ಮಸ್ಕಿಟೋ ಅಂತಾನು ಕರಿತೀವಿ. ಆಮೇಲೆ ಇದು ಕಡಿಯುವಂಥ ಸಮಯ, ಇದು ಹೆಚ್ಚಾಗಿ ಹಗಲು ಹೊತ್ತಿನಲ್ಲಿ ಕಚ್ಚುವಂಥ ಸೊಳ್ಳೆ ಇದು.
ಹ್ಞೂ ಹ್ಞೂ
ಈ ಸೊಳ್ಳೆಯನ್ನು ನೋಡಿದ್ರೆ ಇದರ ಕಾಲ್ ಮೇಲೆ ಬಿಳಿ ಬಿಳಿ ಪಟ್ಟೆಗಳಿರುತ್ತೆ. ನೋಡಲಿಕ್ಕೆ ಟೈಗರ್ ಮೇಲೆ ಹೇಗೆ ಪಟ್ಟೆಗಳಿರುತ್ತೋ ಆ ರೀತಿ ಕಾಣೋದ್ರಿಂದ ಇದನ್ನ ಟೈಗರ್ ಮಸ್ಕಿಟೋ ಅಂತಾನು ಕರೀತಾರೆ. ಇದು ಹಗಲು ಹೊತ್ತಲ್ಲೇ ಹೆಚ್ಚಾಗಿ ಕಚ್ಚುತ್ತೆ. ಹಾಗಾಗಿ ನಾವು ಇದನ್ನು ಐಡೆಂಟಿಫೈ ಮಾಡೋದು ಸುಲಭ ಆಗುತ್ತೆ ಬೇರೆ ಸೊಳ್ಳೆಗಳಿಗೆ ಕಂಪೇರ್ ಮಾಡಿದ್ರೆ.
ಅಂದರೆ ಹಗಲು ಹೊತ್ತಲ್ಲಿ ಕಚ್ಚೋ ಸೊಳ್ಳೆಗಳು ಸಾಮಾನ್ಯವಾಗಿ ಈಜಿಪ್ಟ್ ಇಂಡಿಯಾ ಸೊಳ್ಳೆ ಇರುತ್ತೆ ಅಂತ ಹೇಳ್ಬಹುದಾಗಿದ್ರೆ.
ಹೌದು ಹೌದು ಹೌದು
ಹಾಂ, ಈಗಾಗಲೇ ಒಂದು ಹವಾಮಾನ ಇಲಾಖೆಯ ವರದಿಯ ಪ್ರಕಾರ ಮುಂಗಾರು ಕೂಡ ಸ್ವಲ್ಪ ಬೇಗನೆ ಬರುತ್ತೆ ಅನ್ನುವಂಥ ಒಂದು ಸೂಚನೆಯನ್ನು ಹೇಳ್ತಾ ಇದ್ದಾರೆ ಡಾಕ್ಟರ್ ಗುಡದಪ್ಪನವರೇ.
ಹೌದು
ಈಗ ಡೆಂಗ್ಯೂ ದಿನ ಮೇ ಹದಿನಾರು ಅಂತಂದಾಗ ಪ್ರತಿ ಒಂದು ದಿನಕ್ಕೂ ಕೂಡ ಆರೋಗ್ಯ ಇಲಾಖೆ ಇರ್ಬೋದು, ಇಲ್ಲ ಡಬ್ಲ್ಯೂ ಎಚ್ ಒ ಇರ್ಬೋದು, ಒಂದು ಧ್ಯೇಯ ವಾಕ್ಯವನ್ನು ಇಟ್ಟಿರುತ್ತೆ.
ಹೌದು ಖಂಡಿತವಾಗಿ.
ಈ ಸಾರಿ ಏನು ಧ್ಯೇಯ ವಾಕ್ಯ ಇದೆ?
ಈ ಸಾರಿನೂ ಸಹ ನಾವು check, clean, cover, steps to defeat dengue ಅಂತೇಳಿ ಒಂದು ಘೋಷವಾಕ್ಯ ಇದೆ. ಇದನ್ನು ಕನ್ನಡದಲ್ಲಿ ಡೆಂಗಿ ಸೋಲಿಸಲು ಹೆಜ್ಜೆಗಳು, ಪರಿಶೀಲಿಸಿ, ಸ್ವಚ್ಛಗೊಳಿಸಿ, ಮುಚ್ಚಿಡಿ, ಈ ಘೋಷಣೆಯನ್ನು ಇಟ್ಕೊಂಡು ನಾವು ಈ ವರ್ಷದ ಒಂದು ಅವೇರ್ನೆಸ್ ಕ್ಯಾಂಪೇನನ್ನು ಮಾಡ್ತಾ ಇದ್ದೀವಿ.
ಪರಿಶೀಲಿಸಿ, ಸ್ವಚ್ಛಗೊಳಿಸಿ, ಮುಚ್ಚಿಡಿ ಅಂತ ಹೇಳಿಬಿಟ್ರಿ.
ಸ್ವಚ್ಛಗೊಳಿಸಿ, ಮುಚ್ಚಿಡಿ.
ಹಾಗಿದ್ರೆ ನಾರಾಯಣಸ್ವಾಮಿಯವರ, ನೀವು ಜಿಲ್ಲಾ ಆರೋಗ್ಯ ಮೇಲ್ವಿಚಾರಣಾಧಿಕಾರಿಗಳು, ಈ ಮೂರರ ಮೇಲ್ವಿಚಾರಣೆ ಹೇಗೆ ನಡೀತಾ ಇದೆ?
ಸರ್, ಈಗ ನಾವು ಎಲ್ಲ ಪಿ ಎಸ್ ಸಿಗಳಲ್ಲಿ ಮತ್ತು ಸಬ್ ಸೆಂಟರ್ ಲೆವೆಲ್ಗಳಲ್ಲಿ ಆಶಾ ಕಾರ್ಯಕರ್ತರು, ನಮ್ಮ ಇಲಾಖಾ ಕಾರ್ಯಕರ್ತರು ಅಲ್ಲಿ ಮನೆ ಮನೆಗೆ ಹೋಗ್ಬಿಟ್ಟು ಲಾರ್ವಾ ಸಮೀಕ್ಷೆ ಮಾಡ್ತಾರೆ ಮತ್ತು ಮನೆಯವರಿಗೆ ಹೆಲ್ತ್ ಎಜುಕೇಷನ್ ಕೊಡ್ತಾರೆ. ಮೇಯ್ನಾಗಿ ಇದು ಈಗ ನಮ್ಮ ಡಾಕ್ಟರ್ ಹೇಳಿದಾಗೆ ಅದು ಹೆಚ್ಚಾಗಿ ಮನೆಯಲ್ಲಿರ್ತಕ್ಕಂಥ ಕ್ಲೀನ್ ವಾಟರ್ನಲ್ಲೇ ಇದು ಮೊಟ್ಟೆ ಇಡುವಂಥದ್ದು. ಸೊ ಅಲ್ಲಿ ಹೋಗಿ ಇವರು ಚೆಕ್ ಮಾಡಿಬಿಟ್ಟು ಎಲ್ಲ ನೋಡ್ತಾರೆ.
ಹ್ಞೂ
ಇದರ ಮೇಲ್ವಿಚಾರಣೆಯನ್ನು ನಾವು ಜಿಲ್ಲಾ ಮಟ್ಟದಿಂದ ನಮ್ಮ ರೋಗವಾಕಾಶಿತ ಅಧಿಕಾರಿಗಳಾಗಿರ್ತಕ್ಕಂಥ ಗುಡ್ದಪ್ಪ ಕಸ್ಬಿಯವರು ಹಾಗೂ ನಾವು ಮತ್ತು ನಮ್ಮ ತಂಡದವರು ಹೋಗ್ಬಿಟ್ಟು ಚೆಕ್ ಮಾಡ್ತೀವಿ.
ಹ್ಞೂ
ಚೆಕ್ ಮಾಡಿಬಿಟ್ಟು ಅಲ್ಲೇ ಅವ್ರೇನಾದ್ರು ಸರಿಯಾಗಿ ಮಾಡಿದಾರಾ ಇಲ್ಲ ಅಂತ ಪರಿಶೀಲನೆ ಮಾಡಿ ಮತ್ತೆ ಏನು ಮಾಡಬೇಕು, ಮುಂದೆ ಯಾವ ರೀತಿ ಇದ್ರ ಬಗ್ಗೆ ನೀವು I E ಸಿಗಳನ್ನು ಅವ್ರಿಗೆ ಜನಗಳಿಗೆ ಕೊಡಬೇಕು. ಲಾರ್ವಾ ಇದ್ದರೆ ಅಥವಾ ಪ್ಯೂಪಾ ಇದ್ದರೆ ಅದಕ್ಕೆ ನಮ್ಮಲ್ಲಿ ಕೆಮಿಕಲ್ಸ್ ಇದೆ, ಟೆಮೋಫಾಸು ಇದೆಲ್ಲ, ಅದನ್ನು ಹಾಕಿಬಿಟ್ಟು ಅದನ್ನು ನಿರ್ಮೂಲನೆ ಮಾಡಿಕೊಳ್ಳಿಕ್ಕೆ ಹೇಳ್ತೀವಿ ಅವರಿಗೆ.
ಅಂದರೆ ಈ ರೀತಿಯಲ್ಲಿ ಮೊಟ್ಟೆ ಇಡುವಂಥ ಜಾಗ ಕಂಡ್ರೆ ಅದನ್ನು ನೋಡಿ ಸ್ವಚ್ಛವಾಗಿ ಇಡಿ ಅನ್ನೋಂಥದ್ದೊಂದು, ಅದೇ ರೀತಿಯಲ್ಲಿ ಡಾಕ್ಟರ್ ಗುಡದಪ್ಪ ಕಸಬಿ ಅವರೇ ಮುಚ್ಚಿಡಿ ಅಂತ ಅಂದ್ಬಿಟ್ರಿ, ಏನನ್ನು ಮುಚ್ಚಿಡಬೇಕು?
ಈಗ ಈ ವರ್ಷದ ಘೋಷವಾಕ್ಯ ಏನಿದೆ ಇದು ಭಾಳ ಸಮರ್ಪಕವಾಗಿದೆ ಮತ್ತು ಸಮಂಜಸವಾಗಿದೆ. Three C's: check, clean, cover. Dengue ನಿಯಂತ್ರಣದಲ್ಲಿ ಬರೀ ಒಂದು ಸರ್ಕಾರದ ಜವಾಬ್ದಾರಿ ಆಗಲಿ, ಇಲಾಖೆಯ ಜವಾಬ್ದಾರಿ ಆಗಲಿ ಮಾತ್ರ ಇಲ್ಲ, ಇದರಲ್ಲಿ ಪ್ರತಿಯೊಬ್ಬ ನಾಗರಿಕರದ್ದು ಜವಾಬ್ದಾರಿ ಇದೆ. ಹಾಗಾಗಿ ಚೆಕ್ ಏನು ಮಾಡಬೇಕು, ಕ್ಲೀನ್ ಏನು ಮಾಡಬೇಕು, ಕವರ್ ಏನು ಮಾಡಬೇಕು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಂಬಿಟ್ರೆ ಡೆಂಗಿನ ನಿಯಂತ್ರಣ ಮಾಡೋದು ಭಾಳ ಸುಲಭ ಆಗುತ್ತೆ.
ಚೆಕ್ ಮಾಡಬೇಕು ಅಂತಂದ್ರಿ.
ಹೌದು, ನಾವು ನಮ್ಮ ಮನೆಯ ಒಳಗೆ, ನಮ್ಮ ಮನೆಯ ಹೊರಗೆ, ನಮ್ಮ ಮನೆಯ ಟೆರೆಸ್ ಮೇಲ್ಗಡೆ, ನಮ್ಮ ಮನೆಯ ಸುತ್ತಮುತ್ತ ಇರುವಂಥ ಖಾಲಿ ಸೈಟ್ಗಳಲ್ಲಿ, ನಮ್ಮ ಮನೆ ಮುಂದಿರುವಂಥ ಚರಂಡಿಗಳಲ್ಲಿ ಎಲ್ಲಾದರೂ ನೀರು ನಿಲ್ತಾ ಇದೆಯಾ ಅನ್ನೋದನ್ನು ಪರೀಕ್ಷೆ ಮಾಡಬೇಕು. ನೀರು ನಿಂತಿತ್ತು ಅಂತ ಹೇಳಿದ್ರೆ ಅದರಲ್ಲಿ ಲಾರ್ವಾ ಏನಾದರೂ ಉತ್ಪತ್ತಿ ಆಗಿದೆಯಾ ಅನ್ನೋದನ್ನು ನಾವು ಪರೀಕ್ಷೆ ಮಾಡ್ತಾ ಇರಬೇಕು.
ಲಾರ್ವಾ ಅಂತಂದ್ರೆ ನೀವೇನು ಹೇಳ್ತೀರಿ? ಅದು ಮೊಟ್ಟೆ ಅಥವಾ ಒಂದು ಚಿಕ್ಕ ಚಿಕ್ಕ
ಮೊಟ್ಟೆ ಮೊಟ್ಟೆಯಿಂದ ಎರಡನೇ ಹಂತ ಲಾರ್ವಾ ಚಿಕ್ಕ ಚಿಕ್ಕ ಹುಳುಗಳ ಥರ ಕಾಣುತ್ತೆ. ನಾವು ಅದು ಆಗೋ ತನಕ ಬಿಟ್ಕೋಬಾರ್ದು.
ಹ್ಞೂ
ಅಲ್ಲಿ ಏನಾದರೂ ನೀರು ಕಲೆಕ್ಷನ್ ಆಗ್ತಾ ಇದೆ ಅಂತ ಹೇಳಿದ್ರೆ ತಕ್ಷಣವೇ ಅದನ್ನು ಕ್ಲಿಯರ್ ಮಾಡಬೇಕು.
ಹ್ಞೂ
ಈ ಈಡಿಸ್ ಈಜಿಪ್ಟೈ ಸೊಳ್ಳೆಗೆ ತುಂಬ ಜಾಸ್ತಿ ನೀರೇನು ಬೇಕಾಗಿಲ್ಲ. ನಾವೀಗ ಡ್ರಿಂಕಿಂಗ್ ವಾಟರ್ ಬಾಟಲಲ್ಲಿ ಕ್ಯಾಪ್ ಏನಿರುತ್ತಲ್ಲ, ಆ ಕ್ಯಾಪಲ್ಲಿ ಒಂದು ಹತ್ತು ಎಮ್ ಎಲ್ ಹದಿನೈದು ಎಮ್ ಎಲ್ ವಾಟರ್ ಕಲೆಕ್ಟ್ ಆಗುತ್ತೆ.
ಹ್ಞೂ
ಅಷ್ಟು ನೀರು ಕಲೆಕ್ಟ್ ಆಯಿತು ಅಂತ ಹೇಳಿದ್ರೆ ಅದರಲ್ಲೂ ಸೊಳ್ಳೆ ಉತ್ಪತ್ತಿ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ನಮ್ಮ ಮನೆ ಸುತ್ತಮುತ್ತ ನಾವೆಲ್ಲ ಮನೆಯಲ್ಲಿ ಹೂ ಕುಂಡ ಇಟ್ಕೊಂಡಿರ್ತೀವಿ, ಅದ್ರ ಕೆಳಗಡೆ ಒಂದು ಪ್ಲೇಟ್ ಇಡ್ತೀವಿ.
ಹೌದು,
ಈ ಪ್ಲೇಟನ್ನು ನಾವು ಯಾರೂ ಪರೀಕ್ಷೆ ಮಾಡಲಿಕ್ಕೆ ಹೋಗಲ್ಲ. ಸೊಳ್ಳೆ ಜಾಸ್ತಿ ಆಯಿತು ಅಂದ ತಕ್ಷಣವೇ ಅಯ್ಯೋ ಎಲ್ಲಿಂದನೋ ಸೊಳ್ಳೆ ಬರ್ತಿದೆ, ನಗ
ಬಾಗಿಲು ಓಪನ್ ಮಾಡಿದೀವಿ, ಬಾಗಿಲಿಂದ ಬಂದ್ಬಿಡ್ತು ಅಂತ ಅಂದ್ಕೊಂಡ್ಬಿಟ್ಟಿರ್ತೀವಿ.
ಬಂದ್ಬಿಡ್ತಿ ಅಂತ ಹೇಳ್ತೀವಿ. ಸಾರ್ವಜನಿಕರು ಒಂದು ತಿಳ್ಕೋಬೇಕು, ನಮಗೆ ಸೊಳ್ಳೆ ಬರ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ಮನೆಯ ಸುತ್ತಮುತ್ತ ಅರ್ಧ ಕಿಲೋಮೀಟರ್ ವ್ಯಾಪ್ತಿನಲ್ಲಿ, ಫೈವ್ ಹಂಡ್ರೆಡ್ ಮೀಟರ್ಸ್ ವ್ಯಾಪ್ತಿನಲ್ಲಿ ಎಲ್ಲೋ ಸೊಳ್ಳೆಗಳ ಉತ್ಪತ್ತಿ ತಾಣ ಇದೆ ಅನ್ನೋದು ಅದರ್ಥ. ಸಾಮಾನ್ಯವಾಗಿ ಅಷ್ಟು ದೂರನೂ ಹೋಗಲ್ಲ, ಅದು ಎರಡು ನೂರು ಮುನ್ನೂರು ಮೀಟ್ರ್ ಇದರಲ್ಲೇ ಇರುತ್ತೆ. ಹೆಚ್ಚಾಗಿ ನಾವೇನು ಮಾಡ್ತೀವಿ, ದೀಪದ ಕೆಳಗಡೆ ಕತ್ಲು ಅಂತ ಹೇಳ್ತೀವಲ್ಲ, ಹಾಗೆ ನಮ್ಮ ಮನೆಯಲ್ಲೇ ಸೊಳ್ಳೆ ಇತ್ತು ಅಂತ ಹೇಳಿದ್ರೆ ನಾವು ಇದೆ ಅಂತೇಳಿ ಒಪ್ಕೊಳ್ಳಿಕ್ಕೆ ನಮ್ಮ ಮನಸ್ಥಿತಿ ತಯಾರಿರಲ್ಲ. ನಾವು ಬೇರೆಯವ್ರ ಮೇಲೆ ಹಾಕ್ಲಿಕ್ಕೆ ನೋಡ್ತೀವಿ, ಅದನ್ನು ಬಿಡಬೇಕು. ಸೊಳ್ಳೆ ಬಂತು ನಮ್ಮ ಮನೆಯಲ್ಲಿ ಅಂತ ಹೇಳಿದ್ರೆ ನಮ್ಮ ಮನೆ ಸುತ್ತಮುತ್ತ ಎಲ್ಲಾದರೂ ಸೊಳ್ಳೆಯ ಉತ್ಪತ್ತಿ ತಾಣಗಳು ಇರಬಹುದು, ಅದನ್ನು ಹುಡುಕೋಣ ಅನ್ನೋದೊಂದು ಪರಿವರ್ತನೆ ಎಲ್ಲರಲ್ಲೂ ಬರಬೇಕು.
ಅಂದ್ರೆ ಮನೆಯಲ್ಲಿ ಹಗಲೊತ್ತಿನಲ್ಲಿ ಸೊಳ್ಳೆ ಓಡಾಡ್ತಾ ಇದ್ದರೆ ಈಗ ಭಾಳ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತೀರಿ.
ಖಂಡಿತವಾಗೂ ನಾವು ಕಳೆದ ವರ್ಷ ನಗರದಲ್ಲಿ ಈ ಡೆಂಗಿ ಪ್ರಕರಣಗಳು ಜಾಸ್ತಿ ಆದಾಗ ನಾವೆಲ್ಲ ಕಡೆ ಭೇಟಿ ನೀಡಿ ಪರಿಶೀಲನೆ ಮಾಡಿದಾಗ ಸ್ಮಾರ್ಟ್ ಸಿಟಿ ಕಾಮಗಾರಿನಲ್ಲಿ ಎಲ್ಲ ಚರಂಡಿಗಳಿಗೆ ಸ್ಲ್ಯಾಬ್ ಹಾಕಿದ್ದಾರೆ. ಆ ಸ್ಲ್ಯಾಬಲ್ಲಿ ನೀರು ಧಾರಾಳವಾಗಿ ಹರಿದು ಹೋಗಲಿ ಅಂತೇಳಿ ಎರಡು ಹೋಲ್ ಮಾಡಿದ್ದಾರೆ. ಮಳೆ ಬಂದು ಆ ಹೋಲ್ಗಳು ಬ್ಲಾಕ್ ಆಯಿತು. ಆ ಹೋಲ್ಗಳಲ್ಲಿ ಸ್ವಲ್ಪ ಸ್ವಲ್ಪ ಒಂದು ಹತ್ತು ಎಮ್ ಎಲ್ ಹದಿನೈದು ಎಮ್ ಎಲ್ ಅಷ್ಟು ನೀರು ನೀರು ನಿಲ್ಲುತ್ತೆ.
ಏನೊಂದು ಟೀ ಸ್ಪೂನ್ನಷ್ಟು ನೀರು ನಿಂತಿದ್ರೆ ಮುಗ್ದೋಯ್ತು. ಹ್ಞೂ
ಇಡೀ ನಗರದಲ್ಲಿ ಆ ಎಲ್ಲ ಹೋಲ್ಗಳಲ್ಲೂ ನಮಗೆ ಸೊಳ್ಳೆಗಳು ಉತ್ಪತ್ತಿ ಆಗೋದು ಕಂಡು ಬಂತು.
ಹ್ಞೂ ಹ್ಞೂ
ಆಮೇಲೆ ಕೆಲವು ಕಡೆ ಸಾರ್ವಜನಿಕರು ಏನು ಮಾಡ್ತಾ ಇದ್ದಾರೆ, ಚರಂಡಿದ ವಾಸನೆ ಬರುತ್ತೆ ಅಂತೇಳಿ ಅದಕ್ಕೆ ಕಲ್ಲು ಹಾಕಿ ಮಣ್ಣು ಹಾಕಿ ಅದನ್ನು ಮುಚ್ಚೋ ಪ್ರಯತ್ನ ಮಾಡ್ತಾರೆ, ಅಲ್ಲೂ ನೀರು ನಿಲ್ಲುತ್ತೆ.
ಹ್ಞೂ
ಆ ಥರ ಮಳೆಗಾಲ ಬಂದ ತಕ್ಷಣವೇ ಒಂದು ಭಾಳ ಸರಳವಾದ ಕೆಲಸ ಇದು, ಬೇರೆಯವ್ರಿಗೆ ಹೇಳೋದಕ್ಕಿಂತ ನಮ್ಮ ಮನೆ ಎದುರಿಗಿರೋ ಚರಂಡಿನಲ್ಲಿ ಒಂದು ಕಟ್ಟಿಗೆ ತಗೊಂಡು ಆ ಹೋಲ್ಗಳನ್ನ ಕ್ಲಿಯರ್ ಮಾಡಿಬಿಟ್ರೆ ನೀರು ಹೋಯ್ತು ಅಂತ ಹೇಳಿದ್ರೆ ಸೊಳ್ಳೆಗಳು ಉತ್ಪತ್ತಿ ಆಗಲ್ಲ. ನಮ್ಮ ಮನೆಯಲ್ಲಿರುವಂಥ ಫ್ಲವರ್ ಪಾಟ್ ಕೆಳಗಿರುವಂಥ ಟ್ರೇಗಳನ್ನ ಕ್ಲೀನ್ ಮಾಡಿದರೆ ಸೊಳ್ಳೆ ಉತ್ಪತ್ತಿ ತಡಿಬೋದು. ಟೈರ್ಗಳೇನಾದರೂ ಇದ್ದರೆ ಅದನ್ನು ತೆಗೆದು ಹಾಕ್ಬೋದು, ಘನತ್ಯಾಜ್ಯಗಳಿದ್ರೆ ಅದನ್ನು ತೆಗೆದು ಹಾಕಿದ್ರೆ ನಾವು ಸೊಳ್ಳೆಗಳನ್ನು ನಿಯಂತ್ರಣ ಮಾಡ್ಬೋದು.
ಅದು ಈಗ ಇತ್ತೀಚೆಗೆ ಬೇಸಿಗೆ ಬೇರೆ ಇರೋದ್ರಿಂದ ಉರಿ ಬಿಸಿಲು ಬೇರೆ ಇದೆ ಡಾಕ್ಟರ್ ಗುಡದಪ್ಪನವರೇ, ಎಳ್ನೀರು ಕುಡಿತಾರೆ, ಎಳ್ನೀರು ಕುಡಿದ್ಬಿಟ್ಟು ಆ ಚಿಪ್ಪಿರುತ್ತಲ್ಲ, ಚಿಪ್ಪನ್ನು ಎಲ್ಲೆಂದ್ರೆ ಅಲ್ಲಿ ಬಿಸಾಕಿರ್ತಾರೆ.
ಹೌದು, ನೀವು ಹೇಳಿದಾಗೆ ಖಂಡಿತವಾಗೂ ಹೌದು. ಎಳನೀರಿನ ಚಿಪ್ಪುಗಳೇನಿರುತ್ತೆ ಅದನ್ನು ನಾವು ಯಾರು ಕೇರ್ ಮಾಡೋದಿಲ್ಲ, ಎಲ್ಲೋ ಬಿಸಾಕಿರ್ತೀವಿ, ಅದು ಯಾರ ಜಾಗದಲ್ಲೂ ಇರಲ್ಲ, ವಾರಸುದಾರರೇ ಯಾರು ಇರಲ್ಲ ಅದಕ್ಕೆ. ಇದಕ್ಕೆ ಯಾರು ಎಳ್ನೀರನ್ನು ಮಾರ್ತಾರೋ ಅವರು ಜವಾಬ್ದಾರರು.
ಹ್ಮ್ ಹ್ಮ್ ಹ್ಮ್
ಈಗ ಅವರು ಅದನ್ನು ಸಾಮಾಜಿಕ ಜವಾಬ್ದಾರಿಯಿಂದ ಅದನ್ನು ವಿಲೇವಾರಿ ಮಾಡಬೇಕು. ಮಾಡಿಲ್ಲ ಅಂತ ಹೇಳಿದ್ರೆ ಅವರು ಅವರಿಂದ ಡೆಂಗಿ ಹರಡಿದಂಗೆ ಆಗತ್ತೆ. ನಂತರ ಈ ಸ್ವಚ್ಛಗೊಳಿಸಿ ಎರಡನೇದು ಕ್ಲೀನ್ ಅಂತ ಅಂದರೆ ನಮ್ಮ ಮನೆಯಲ್ಲಿ ಏನು ಈ ಥರದ್ದು ಸೋರ್ಸ್ಗಳು ಕಾಣುತ್ತೆ ಅದನ್ನು ನಾವು ಕ್ಲೀನ್ ಮಾಡ್ಕೊಬೇಕು.
ಚೆಕ್ ಮಾಡಿದ ನಂತರದ ಸ್ಟೆಪ್ಪೇನೆ ಕ್ಲೀನ್ ಮಾಡೋ ಅಂಥದ್ದು.
ಕ್ಲೀನ್ ಮಾಡೋದು, ಚೆಕ್ ಮಾಡಿದ ನಂತರ ಕ್ಲೀನ್ ಮಾಡಲೇಬೇಕು.
ಹ್ಞೂ ಹ್ಞೂ
ಇದಾದಮೇಲೆ ಇನ್ನೂ ಒಂದು ಏನು ಅಂತ ಹೇಳಿದ್ರೆ, ಎಲ್ಲರ ಮನೆಯಲ್ಲೂ ಈ ಡ್ರಮ್ಗಳು, ತೊಟ್ಟಿಗಳು, ಬಾನಿಗಳು, ದನಗಳು ಕುಡಿಲಿಕ್ಕೆ ನೀರಿನ ಡ್ರಮ್ಗಳು, ಈ ಥರದ್ದೆಲ್ಲ ನೀರಿನ ಸಂಗ್ರಹಗಳು ಇರುತ್ತೆ. ಇದನ್ನು ಕಡ್ಡಾಯವಾಗಿ ಪ್ರತಿ ಶುಕ್ರವಾರ ವಾರಕ್ಕೆ ಒಮ್ಮೆ ಆದ್ರೂ ಅದನ್ನು ಖಾಲಿ ಮಾಡಿ ಅದನ್ನು ಚೆನ್ನಾಗಿ ಉಜ್ಜಿ ತೊಳಿಬೇಕು.
ಶುಕ್ರವಾರ ಅಂತಂದ್ಬಿಟ್ರೆ ಏನು ಶುಕ್ರವಾರನೇ ಮಾಡಬೇಕು ಅಂತಿದ್ಯಾ?
ಅಂದರೆ ಒಂದೇ ಸರಿಗೆ ಯೂನಿಫಾರ್ಮ್ ಆಗಿ ಮಾಡಿದ್ರೆ ಈ ನೀರು ಬಿಡಲಿಕ್ಕೆ ನಗರಸಭೆಯವರು ಇರ್ಬೋದು, ಗ್ರಾಮ ಪಂಚಾಯತಿಯವರು ಇರ್ಬೋದು, ಅವ್ರಿಗೂ ಅನುಕೂಲ ಆಗುತ್ತೆ, ಜನರಿಗೆ ತೊಂದರೆ ಆಗಲ್ಲ ಅಂತ
ಅಂದರೆ ವಾರದಲ್ಲಿ ಒಂದು ದಿನವನ್ನು ನಿಗದಿಪಡಿಸ್ಕೊಂಡು ಎಲ್ಲರೂ ಸಾಮಾಜಿಕವಾಗಿ ಸಾಮೂಹಿಕವಾಗಿ ಹ್ಞೂ
ನಿಗದಿ. ಹೌದು ಹೌದು. ಆಗ ಏನಾಗುತ್ತೆ, ಆ ತೊಟ್ಟಿಗಳಲ್ಲಿ ಡ್ರಮ್ಗಳಲ್ಲಿ ಮೊಟ್ಟೆಗಳು ಇಟ್ಟಿತ್ತು ಅಂತ ಹೇಳಿದ್ರೆ ನಾವು ಉಜ್ಜಿ ತೊಳೆದಾಗ ಆ ಮೊಟ್ಟೆಗಳು ಒಡೆದು ಹೋಗುತ್ತೆ, ಅಲ್ಲಿಗೆ ಆ ಲೈಫ್ ಸೈಕಲ್ ಬ್ರೇಕ್ ಆಗುತ್ತೆ.
ಮೊಟ್ಟೆ ಇಡುತ್ತೆ ಅಂತಂದರೆ ಮೊಟ್ಟೆಯಿಂದ ಲಾರ್ವಾ ಆಗೋದಕ್ಕೆ ಎಷ್ಟು ದಿನ ತಗೊಳುತ್ತೆ?
ಹೌದು, ಸುಮಾರು ಇದು ಒಂದು ಐದು ದಿವಸದಿಂದ ಏಳು ದಿವಸದಲ್ಲಿ ಲಾರ್ವಾ ಆಗುತ್ತೆ. ಅದು ಇನ್ನೂ ಒಂದು ವಾರದಲ್ಲಿ ನಮಗೆ ಸೊಳ್ಳೆ ಆಗಿ ಹೊರಗೆ ಬರುತ್ತೆ.
ಅಂದರೆ ಮೊಟ್ಟೆಯಿಂದ ಲಾರ್ವಾ ಆಗೋದ್ರ ಒಳಗಡೆ ಕ್ಲೀನ್ ಮಾಡೋದು ಒಳ್ಳೇದು ಅಂತ ಹೇಳ್ತೀವಿ.
ಹೌದು ಹೌದು.
ಹ್ಞೂ
ಆಮೇಲೆ ಲಾರ್ವಾಗಳು ಇದ್ದಾಗೂ ಕ್ಲೀನ್ ಮಾಡಿದರೆ ಲಾರ್ವಾದಿಂದ ಅದು ಅಡಲ್ಟ್ ಮಸ್ಕಿಟೋ ಆಗಿ ಹೊರಗೆ ಬರೋದು ತಪ್ಪುತ್ತೆ.
ಹ್ಞೂ ಹ್ಞೂ
ಭಾಳಷ್ಟು ಜನ ಲಾರ್ವೆಗಳನ್ನು ನೋಡಿರ್ತಾರೆ, ಆದರೆ ಇದರಿಂದನೇ ಸೊಳ್ಳೆ ಬರುತ್ತೆ ಅಂತೇಳಿ ಭಾಳ ಜನರಿಗೆ ಗೊತ್ತಿಲ್ಲ.
ಕೆಲವೊಂದು ಚಿಕ್ಕ ಚಿಕ್ಕ ಮೀನು ಮರಿ ಅಂತ ಅಂದ್ಕೊಬಿಡ್ತಾರೆ.
ಹುಳ ಆಗಿದೆ ನೀರಲ್ಲಿ ಅಂತ ಭಾಳಷ್ಟು ಜನ ಏನು ಮಾಡ್ತಾರೆ, ನಗರಸಭೆಯವ್ರಿಗೆ ಫೋನ್ ಮಾಡ್ತಾರೆ, ನೀವು ಬಿಡ್ತಾ ಇರೋ ನೀರು ಚೆನ್ನಾಗಿಲ್ಲ, ನೀರಲ್ಲಿ ಹುಳುಗಳಿದೆ ಅಂತೇಳಿ.
ಹ್ಞೂ
ಇದು ನಗರಸಭೆಯಿಂದ ಬರೋ ಹುಳುಗಳಲ್ಲ, ಇದು ನಮ್ಮ ಮನೆಯಲ್ಲಿ ಸೊಳ್ಳೆಗಳು ಮೊಟ್ಟೆ ಇಟ್ಟು ಅದರಿಂದ ಉತ್ಪತ್ತಿ ಆಗುವಂಥ ಲಾರ್ವೆಗಳು. ಇದನ್ನು ನಾವು ಗಮನ ಹರಿಸ್ಬೇಕು. ಇದನ್ನು ಸ್ವಚ್ಛತೆ ಕಾಪಾಡ್ಕೊಂಡ್ರೆ ಅದು ಸಾಧ್ಯವಾಗುತ್ತೆ.
ಹಾಂ
ಚೆಕ್ ಆಯಿತು, ಕ್ಲೀನ್ ಆಯಿತು, ನಂತರ ಕವರ್.
ಹೌದು
ಈಗ ಕವರ್ ಅಂತ ಯಾಕೆ ಇದಕ್ಕೆ ನಾವು ಭಾಳ ಇಂಪಾರ್ಟೆನ್ಸ್ ಕೊಟ್ಟು ಹೇಳ್ತೀವಿ ಅಂತ ಹೇಳಿದ್ರೆ, ಯಾವುದೇ ನೀರಿನ ಮೂಲಗಳಿರಲಿ, ನಮ್ಮ ಮನೆಯಲ್ಲಿ ಸಂಗ್ರಹ ಮಾಡುವಂಥ ನೀರಿನ ಮೂಲಗಳನ್ನು ನಾವು ಕರೆಕ್ಟಾಗಿ ಒಂದು ಬಟ್ಟೆಯಿಂದನೋ ಅಥವಾ ಪ್ಲೇಟಿಂದನೋ ಅಥವಾ ಏನೋ ಒಂದು ಪ್ಲಾಸ್ಟಿಕ್ ಕವರಿಂದನೋ ಅದನ್ನೆಲ್ಲ ಮುಚ್ಚಿಟ್ವಿ ಅಂತ ಹೇಳಿದ್ರೆ ಸೊಳ್ಳೆಗಳು ಅದ್ರ ಮೇಲೆ ಹೋಗಿ ಮೊಟ್ಟೆ ಇಡುವಂಥ ಸಾಧ್ಯತೆ ಇರೋದಿಲ್ಲ. ಒಂದ್ಸರಿ ನೀರಲ್ಲಿ ಹೋಗಿ ಮೊಟ್ಟೆ ಇಡಲಿಲ್ಲ ಸೊಳ್ಳೆ ಅಂತ ಹೇಳಿದ್ರೆ ಅಲ್ಲಿಂದ ಸೊಳ್ಳೆ ಉತ್ಪತ್ತಿ ಆಗೋದಿಲ್ಲ. ಹಾಗಾಗಿ ಪ್ರತಿಯೊಂದು ನೀರಿನ ಡ್ರಮ್ಮು, ತೊಟ್ಟಿ, ಟ್ಯಾಂಕು ಏನೇನಿರುತ್ತೆ ಅದೆಲ್ಲದನ್ನು ಮುಚ್ಚಿಡಬೇಕು. ಭಾಳಷ್ಟು ಜನ ಏನು ಮಾಡ್ತೀವಿ, ಮನೆ ಮೇಲ್ಗಡೆ ನಾವು ನೀರಿನ ಸಂಗ್ರಹಣಾ ತೊಟ್ಟಿಗಳನ್ನು ಇಟ್ಟಿರ್ತೀವಿ. ಆ ಸಂಗ್ರಹಣಾ ತೊಟ್ಟಿಗಳದ್ದು ಮಳೆಗಾಳಿಗೆ ಎಲ್ಲೋ ಕ್ಯಾಪ್ ಹಾರಿ ಹೋಗಿರುತ್ತೆ, ನಾವು ಅದನ್ನು ಗಮನ ಹರಿಸೋದಿಲ್ಲ. ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಮನೆ ಮೇಲಿರುವ ನೀರಿನ ಸಂಗ್ರಹದ ತೊಟ್ಟಿಗಳೇನಿರುತ್ತೆ ಅದನ್ನು ಪರಿಶೀಲನೆ ಮಾಡಿ. ಇದು ಬರೀ ಸೊಳ್ಳೆಗಳಿಗೆ ಮಾತ್ರ ಅಲ್ಲ, ಬೇರೆ ಬೇರೆ ಪಕ್ಷಿಗಳು ಬರ್ಬೋದು, ಅದರಲ್ಲಿ ಗಲೀಜು ಮಾಡ್ಬೋದು, ಅದೇ ನೀರನ್ನೇ ನಾವು ಕುಡಿತಾ ಇರ್ತೀವಿ.
ಹೌದು.
ಆರೋಗ್ಯದ ದೃಷ್ಟಿಯಿಂದ ನಾವು ಪ್ರತಿಯೊಬ್ಬರೂ ನಮ್ಮ ಮನೆ ಮೇಲೆ ನೀರಿನ ಸಂಗ್ರಹದ ತೊಟ್ಟಿಗಳನ್ನು ಪರೀಕ್ಷೆ ಮಾಡಬೇಕು.
ಅಂದರೆ ವಾಟರ್ ಟ್ಯಾಂಕನ್ನು ಕ್ಲೀನ್ ಅಷ್ಟೇ ಅಲ್ಲ, ಕವರ್ ಮಾಡಿರೋದು ಕೂಡ ಅಷ್ಟೇ ಇಂಪಾರ್ಟೆಂಟು ಅಂತ ಹೇಳ್ತೀವಿ.
ಕವರ್ ಮಾಡಿರೋದು ಇಂಪಾರ್ಟೆಂಟ್.
ಹೌದು ಸರ್.
ಈಗ ಇಷ್ಟೆಲ್ಲ ಹೇಳ್ಬಿಟ್ರೆ ಡಾಕ್ಟರ್ ಗುಡದಪ್ಪ ಕಸಬಿ ಅವರೇ, ಜನಜಾಗೃತಿಗೆ ನೀವು ತ್ರೀ ಸಿಗಳನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದೀರಿ.
ಹೌದು.
Check, clean and cover, ಇದು ಫಾರ್ಮುಲಾ ಆಯಿತು.
cover. S,
ಸೊಳ್ಳೆ ಕಚ್ಚಿದ ನಂತರ ಡೆಂಗ್ಯೂ ಬರುತ್ತೆ ಅಂತ ಹೇಳ್ತಿದ್ದೀರಿ.
ಹೌದು.
ಡೆಂಗ್ಯೂ ಬಂದರೆ ಏನೇನು ಸಿಂಪ್ಟಮ್ಗಳಿರುತ್ತೆ?
ಡೆಂಗಿದು ವೈರಲ್ ಫೀವರು. ಡೆಂಗಿ ಅನ್ನೋ ವೈರಸ್ಸಿಂದ ಬರುವಂಥ ಒಂದು ಕಾಯಿಲೆ ಇರೋದ್ರಿಂದ ಡೆಂಗಿ ಫೀವರ್ ಅಂತ ಕರಿತೀವಿ. ಸಾಮಾನ್ಯವಾಗಿ ಇದ್ದಕ್ಕಿದ್ದ ಹಾಗೆ ತೀವ್ರವಾದ ಜ್ವರ ಪ್ರಾರಂಭವಾಗುತ್ತೆ, ತೀವ್ರವಾದ ತಲೆನೋವು, ಕಣ್ಣಿನ ಹಿಂಭಾಗದಲ್ಲಿ ನೋವು, ಮೈಕೈ ನೋವು, ಮೈ ಮೇಲೆ ರ್ಯಾಷಸ್ ಬರೋದು, ಸ್ಕಿನ್ ರ್ಯಾಶ್ ಬರುತ್ತೆ. ಈ ಸಿಂಪ್ಟಮ್ಸ್ಗಳು ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುವಂಥ ರೋಗ ಲಕ್ಷಣಗಳು. ಇದೆಲ್ಲದೂ ಸಿಂಪ್ಟಮ್ಸು ಒಂದೇ ರೋಗಿನಲ್ಲಿ ಇರಬೇಕು ಅಂತೇನಿಲ್ಲ. ಕೆಲವರಿಗೆ ಬರೀ ಜ್ವರ ಬಂದು ರ್ಯಾಶ್ ಬರ್ಬೋದು, ಕೆಲವರಿಗೆ ಜ್ವರ ಬಂದು ಜಾಯಿಂಟ್ ಪೇನ್ಗಳು ಬರ್ಬೋದು, ಮೈಕೈ ನೋವು ಎಲ್ಲರಿಗೂ ಇರುತ್ತೆ.
ಇದು ಗುಣಪಡಿಸಬಲ್ಲಂತಹ ರೋಗನ ಇದು?
ಇದಕ್ಕೆ ನಿರ್ದಿಷ್ಟವಾದ ಚಿಕಿತ್ಸೆ ಏನೂ ಇಲ್ಲ.
ಹ್ಞೂ
ಇದು ಸೆಲ್ಫ್ ಲಿಮಿಟಿಂಗ್, ವೈರಲ್ ಡಿಸೀಸ್ ಇರೋದ್ರಿಂದ ಸೆಲ್ಫ್ ಲಿಮಿಟಿಂಗ್ ಇರುತ್ತೆ. ಬಟ್ ಇದನ್ನು ನಾವು ನಿರ್ಲಕ್ಷ್ಯ ಮಾಡಬಾರ್ದು.
ತೀವ್ರವಾದರೆ
ತೀವ್ರವಾದರೆ ಇದು ಮಾರಣಾಂತಿಕನೂ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾವು ಜ್ವರ ಬಂದ ತಕ್ಷಣವೇ ನಾವೇ ಸೆಲ್ಫ್ ಮೆಡಿಕೇಷನ್ ಮಾಡ್ಕೊಳ್ಳೋದಿರಲಿ, ಯಾರಾದರೂ ಅನಧಿಕೃತವಾದ ವೈದ್ಯರ ಹತ್ರ ಹೋಗಿ ತೋರಿಸೋದಿರಲಿ, ಅದನ್ನು ಮಾಡಬಾರ್ದು. ತಕ್ಷಣವೇ ನಾವು ಕ್ವಾಲಿಫೈಡ್ ಡಾಕ್ಟರ್ಸ್ ಹತ್ರ ತೋರಿಸ್ಬೇಕು, ಸರ್ಕಾರಿ ಆಸ್ಪತ್ರೆಗಳಿಗೆ ಬರಬೇಕು, ಅಲ್ಲಿ ಪರೀಕ್ಷೆ ಮಾಡಿಸ್ಕೋಬೇಕು. ಅಲ್ಲಿ ಪರೀಕ್ಷೆ ಮಾಡಿಸಿದ ಮೇಲೆ ಏನು ವೈದ್ಯರು ಏನು ಸಲಹೆ ಕೊಡ್ತಾರೆ ಅದ್ರ ಪ್ರಕಾರ ನಾವು ನಡ್ಕೋಬೇಕಾಗುತ್ತೆ. ಡೆಂಗಿನಲ್ಲಿ ಮುಖ್ಯವಾಗಿ ಸಿಂಪ್ಟೊಮ್ಯಾಟಿಕ್ ಟ್ರೀಟ್ಮೆಂಟ್ ಇರೋದ್ರಿಂದ ಜ್ವರ ಬಂದಾಗೆ ನಮಗೆ ಡಿಹೈಡ್ರೇಷನ್ ಆಗುತ್ತೆ, ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆಗುತ್ತೆ. ಆ ನೀರಿನ ಅಂಶನ ಪುನರ್ಜಲೀಕರಣ ಮಾಡಲಿಕ್ಕೆ ವೈದ್ಯರು ಏನು ಹೇಳ್ತಾರೆ ಅದನ್ನು ಪಾಲನೆ ಮಾಡಬೇಕು. ಲಿಕ್ವಿಡ್ ಡಯಟ್ ತಗೋಬೇಕು, ಜ್ಯೂಸನ್ನು ಕುಡಿಬೇಕು, ನೀರು ಜಾಸ್ತಿ ಕುಡಿಬೇಕು, ಓ ಆರ್ ಎಸ್ ಕುಡಿಬೇಕು, ಹಣ್ಣಿನ ರಸಗಳನ್ನ ಕುಡಿಬೇಕು, ಹಣ್ಣನ್ನ ತಿನ್ನಬೇಕು, ತರಕಾರಿಗಳನ್ನ ತಿನ್ನಬೇಕು. ಈ ರೀತಿ ನಾವು ವೈದ್ಯರ ಸಲಹೆ ಪಾಲನೆ ಮಾಡೋದ್ರಿಂದ ಗುಣಮುಖರಾಗಲಿಕ್ಕೆ ಸಹಾಯ ಆಗುತ್ತೆ.
ಮಳೆ ನೀರು ಅಥವಾ ನೀರು ನಿಂತಹ ಸಮಯದಲ್ಲಿ, ಅದರಲ್ಲೂ ಕೂಡ ಸ್ವಚ್ಛ ನೀರಿನಲ್ಲಿ ಈ ಒಂದು ಈಜಿಪ್ಟ್ ಇಡಿಯಾ ಸೊಳ್ಳೆ ಉತ್ಪತ್ತಿ ಆಗೋದ್ರಿಂದ ಇದಕ್ಕೆ ನೀವೇ ಹೇಳೋ ಪ್ರಕಾರದಲ್ಲಿ ಒಂದು ಫಿಫ್ಟೀನ್ ಎಮ್ ಎಲ್ಗಳಷ್ಟು, ಅಂದರೆ ಒಂದು ಟೀ ಸ್ಪೂನ್ನಷ್ಟು ನೀರಿನಲ್ಲೂ ಕೂಡ ಇದು ಉತ್ಪತ್ತಿ ಆಗೋದ್ರಿಂದ ಇದಕ್ಕೆ ಮುಂಗಾರು ಅಥವಾ ಮಳೆ ಬಂದ ನಂತರದಲ್ಲಿ ನೀರಿನ ನಿಲ್ಲುವ ಪ್ರಮಾಣ ಜಾಸ್ತಿ ಆಗಬಹುದೇ ಹೊರತು ಬೇಸಿಗೆಯಲ್ಲೂ ಏನು ಕಡಿಮೆ ಇರೋದಿಲ್ಲ.
ಹೌದು ಹೌದು.
ಬೇಸಿಗೆಯಲ್ಲೂ ಅಲ್ಲಲ್ಲಿ ನಿಲ್ಲೋದನ್ನು ನೋಡ್ತೀವಿ ನಾವು.
ಈಗ ನಮಗೆ ಮಳೆಗಾಲ ಪ್ರಾರಂಭ ಆದಮೇಲೆ ನೀರಿನ ಪ್ರಮಾಣ ಎಲ್ಲ ಕಡೆನೂ ಜಾಸ್ತಿ ಆಗುತ್ತೆ. ಮನೆ ಒಳಗೆ, ಮನೆ ಹೊರಗೆ, ಖಾಲಿ ಸೈಟ್ಗಳಲ್ಲಿ, ಸಾಲಿಡ್ ವೇಸ್ಟ್ ಎಲ್ಲಿರುತ್ತೆ ಅಲ್ಲಿ, ಎಲ್ಲಿ ತಗ್ಗಿರುತ್ತೋ ಅಲ್ಲೆಲ್ಲ ಕಡೆನೂ ನೀರಿರುತ್ತೆ. ಹಾಗೆ ಯಥೇಚ್ಛವಾಗಿ ಸೊಳ್ಳೆಗಳು ಉತ್ಪತ್ತಿ ಆಗುತ್ತೆ ಸಮಯ.
ಜಾಸ್ತಿ ಉತ್ಪತ್ತಿ ಆಗುವಂಥ ಸಮಯ ಮಳೆಗಾಲ.
ಆದರೆ ಬೇಸಿಗೆ ಕಾಲದಲ್ಲಿ ನಮಗೆ ಅಲ್ಲಿ ಬೇರೆ ಸಮಸ್ಯೆ ಇರುತ್ತೆ, ನೀರಿನ ಅಭಾವ ಇರುತ್ತೆ. ಜನರು ನೀರನ್ನು ಸಂಗ್ರಹ ಮಾಡಬೇಕಾಗುತ್ತೆ ಮನೆಯಲ್ಲಿ. ಬಕೆಟು, ಡ್ರಮ್ಮು, ಕೊಡಪಾನ, ಚೊಂಬು ಏನು ಸಿಗುತ್ತೆ ಎಲ್ಲದರಲ್ಲೂ ಸ್ಟಾಕ್ ಮಾಡಿರ್ತಾರೆ. ಯಾಕಂದರೆ ನೀರು ಅಷ್ಟು ಪ್ರೀಶಿಯಸ್ ಆಗಿರುತ್ತೆ ಬೇಸಿಗೆ ಕಾಲದಲ್ಲಿ.
ನಾನು ಇದನ್ನು ಮುಖ್ಯವಾಗಿ ಯಾಕೆ ಕೇಳಿದೆ ಅಂತಂದರೆ ಡಾಕ್ಟರ್ ಗುಡದಪ್ಪ ಕಸಬಿ ಅವರೇ, ಜನವರಿಯಿಂದ ಇಲ್ಲಿಯವರೆಗೂ ಕೂಡ ಡೆಂಗ್ಯೂ ಕಾಣಿಸಿಕೊಂಡಂತಹ ಉದಾಹರಣೆ ಇದೆ.
ಹೌದು, ಖಂಡಿತವಾಗೂ. ಈಗ ಅಲ್ಲಿ ನಮ್ಮಲ್ಲಿ ಐವತ್ತೊಂದು ಕೇಸ್ಗಳು ವರದಿಯಾಗಿದೆ ಇಲ್ಲಿ ತನಕ.
ಹಾಂ,
ಪ್ರತಿ ತಿಂಗಳು ಬರ್ತಾನೆ ಇದೆ.
ಅಂದರೆ ಜನರಿಗೆ ಹೇಳ್ಬೋಣ, ನೀರು ನಿಲ್ಲುವಂಥ ಪ್ರಸಂಗ ಬಂತು ಅಂತಂದರೆ ಮಳೆಗಾಲ ಇರಲಿ, ಬೇಸಿಗೆ ಇರಲಿ, ಯಾವುದೇ ಕಾಲ ಇರಲಿ, ಶುದ್ಧ ನೀರು ಹೊರಗಡೆ ನಿಂತು ಅಂತಂದರೆ ಈ ಒಂದು ಮಾಸ್ಕಿಟೋ ಉತ್ಪತ್ತಿ ಆಗುತ್ತೆ.
ಹೌದು ಹೌದು.
ಮಾಸ್ಕಿಟೋ ಉತ್ಪತ್ತಿ ಆಯಿತು ಅಂತಂದರೆ ಡೆಂಗ್ಯೂ ರೋಗವನ್ನು ಹರಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ ಅಂತಾಯಿತು.
ಹೊರಗಡೆ ಅಂದರೆ ಮನೆ ಹೊರಗಡೆ ಅಲ್ಲ, ಮನೆ ಒಳಗಡೆನೂ ಆಗುತ್ತೆ ಇದು.
ಹ್ಞೂ
ನಮ್ಮ ತೊಟ್ಟಿಗಳು, ಡ್ರಮ್ಗಳು, ಕೊಡಪಾನ, ಬಕೆಟು ಮನೆ ಒಳಗೂ ಇಟ್ಟಿರ್ತಾರೆ. ಭಾಳ ಸಿಂಪಲ್ ಇದಕ್ಕೆ ಅಂತ ಹೇಳಿದ್ರೆ ನಾವು ಹೇಳಿದ್ವಿ, ಪರಿಶೀಲನೆ ಚೆಕ್ ಮಾಡಿ, ಅದನ್ನು ಕ್ಲೀನ್ ಮಾಡಿ, ಕವರ್ ಮಾಡಿ, ಪರಿಶೀಲನೆ ಮಾಡಿ, ಸ್ವಚ್ಛ ಮಾಡಿ, ಅದನ್ನು ಮುಚ್ಚಿಡಿ.
ಹೌದು, ಎಚ್ಚರಿಕೆಯ ಕ್ರಮವನ್ನು ಹೇಳ್ಬಿಟ್ರಿ. ಹ್ಞೂ ಹ್ಞೂ ಹ್ಞೂ
ಇಷ್ಟು ಮಾಡಿಬಿಟ್ರೆ ನಾವು ಡೆಂಗಿನ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯವಾಗುತ್ತೆ.
ಡೆಂಗ್ಯೂ ನಿಯಂತ್ರಣ ಎಚ್ಚರ ಇರಬೇಕು, ಭಯ ಬೇಡ.
ಖಂಡಿತವಾಗಿ ಖಂಡಿತವಾಗಿ ಭಯ ಪಡುವಂಥ ಅವಶ್ಯಕತೆ ಇಲ್ಲ.
ಹ್ಞೂ
ಆದರೆ ಎಚ್ಚರಿಕೆ ಇರಬೇಕು.
ಹಾಂ
ನಿಮಗೆ ಜ್ವರ ಬಂತು ಅಂದ ತಕ್ಷಣ ಯಾವುದೇ ಜ್ವರ ಇರಲಿ, ಸಾಮಾನ್ಯವಾಗಿ ಜನರಿಗೆ ಇದು ಏನು ಜ್ವರ ಅಂತೇಳಿ ಪತ್ತೆ ಹಚ್ಚಲಿಕ್ಕೆ ಆಗಲ್ಲ.
ಹೌದು ಹೌದು, ವಿವಿಧ ರೀತಿಯ ಜ್ವರಗಳನ್ನು ನಾವು ನೋಡ್ತಾ ಇದ್ದೀವಿ.
ಹೌದು, ಈಗ ಹೊಸ ಹೊಸ ಕಾಯಿಲೆಗಳೆಲ್ಲ ಬರ್ತಾ ಇರುತ್ತೆ.
ಹೌದು.
ಹಾಗಾಗಿ ಯಾವುದೇ ಜ್ವರ ಇರಲಿ, ನಿಮ್ಮ ಸ್ವಂತಕ್ಕೆ ಮೆಡಿಕಲ್ ಶಾಪಿಗೆ ಹೋಗಿ ಜ್ವರದ ಮಾತ್ರೆ ಅಂತೇಳಿ ತಗೊಳ್ಳೋದನ್ನು ನಿಲ್ಲಿಸಿ, ಡಾಕ್ಟ್ರ್ ಹತ್ರ ಬಂದು ಡಾಕ್ಟ್ರ್ ಏನು ಹೇಳ್ತಾರೆ ಅದನ್ನ ಪಾಲನೆ ಮಾಡಿ. ಆಮೇಲೆ ಭಾಳಷ್ಟು ಜನ ಆಂಟಿಬಯೋಟಿಕ್ಕನ್ನು ಬೇಕಾಬಿಟ್ಟು ಸುಮ್ಮನೆ ಒಂದು ದಿವಸ ಜ್ವರ ಬಂದ್ರೂ ಆಂಟಿಬಯೋಟಿಕ್ ಉಪಯೋಗಿಸ್ತಾರೆ. ಆ ಥರ ಮಾಡೋದು ತಪ್ಪು. ನೀವು ಡಾಕ್ಟ್ರ್ ಹತ್ರ ಹೋಗಿ ಡಾಕ್ಟ್ರ್ ಅದಕ್ಕೆ ಏನು ಟ್ರೀಟ್ಮೆಂಟ್ ಹೇಳ್ತಾರೆ ಅದನ್ನು ಮಾಡೋದು ಸೂಕ್ತ.
ಅಂದರೆ ಇಲ್ಲಿ ಒಂದು ನಮ್ಮ ಕೇಳುಗರಿಗೆ ಹೇಳ್ಬೋಣ, ಡೆಂಗ್ಯೂ ಅದಾಗೆ ಅದು ಹರಡದೇ ಇದ್ರೂ ಕೂಡ ಒಬ್ಬ ರೋಗಿಗೆ ಡೆಂಗ್ಯೂ ಬಂದರೆ ಅವನು ಅವರ ಮನೆಯವರಿಗೆಲ್ಲ ಹರಡಿಸುವಂತಹ ಒಂದು ಸಾಧ್ಯತೆ ಇರುತ್ತಲ್ವಾ?
ಖಂಡಿತವಾಗಿರುತ್ತೆ. ನಾವು ಈ dengue mosquito, Aedes aegypti mosquito ಏನಿದೆ, ಇದನ್ನು ಆಂಕ್ಷಿಯಸ್ ಮಸ್ಕಿಟೋ ಅಂತಲೂ ಕರಿತೀವಿ. ಯಾಕೆ ಅಂತ ಹೇಳಿದ್ರೆ ಬೇರೆ ಸೊಳ್ಳೆಗಳೆಲ್ಲ ಬಂದು ಒಂದ್ಸರಿ ಕಚ್ಚಿದ್ರೆ ಹೊಟ್ಟೆ ತುಂಬ ತನಕ ಒಬ್ಬನೇ ವ್ಯಕ್ತಿದು ರಕ್ತನಾದ ಹೀರ್ಕೊಂಡು ಹೋಗ್ಬಿಡುತ್ತೆ. ಆದರೆ ಈಡಿಸ್ ಈಜಿಪ್ಟೆ ಸೊಳ್ಳೆ ಏನಿದೆ, ಇದು ಸ್ವಲ್ಪ ಹೆದರು ಪುಕ್ಲು ಸೊಳ್ಳೆ. ಇದು ಬಂದು ನಮಗೆ ಕಚ್ತಾ ಇತ್ತು ಅಂತ ಹೇಳಿದ್ರೆ ಏನಾದ್ರು ಸ್ವಲ್ಪ ಸೌಂಡ್ ಆಯಿತು, ಡಿಸ್ಟರ್ಬ್ ಆಯಿತು ಅಂದರೆ ಹಾರೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ಒಂದು ಬ್ಲಡ್ ಮೀಲನ್ನು ಕಂಪ್ಲೀಟ್ ಮಾಡಲಿಕ್ಕೆ ಈ ಸೊಳ್ಳೆಗೆ ಹನ್ನೆರಡರಿಂದ ಹದಿನೈದು ಜನರದ್ದು ರಕ್ತನ ಇದು ತಗೊಳ್ಳುತ್ತೆ. ಒಂದು ವೇಳೆ ಆ ಮಸ್ಕಿಟೋ ಇನ್ಫೆಕ್ಟೆಡ್ ಇತ್ತು ಅಂತ ಹೇಳಿದ್ರೆ ಅಲ್ಲಿ ಸುತ್ತಮುತ್ತ ಹನ್ನೆರಡು ಜನಕ್ಕೆ ಯಾರಿಗೆ ಕಚ್ಚಿರುತ್ತಲ್ಲ ಅವರಿಷ್ಟು ಜನಕ್ಕೂ ಕಾಯಿಲೆ ಬರುವಂಥ ಸಾಧ್ಯತೆ ಇರುತ್ತೆ
ಅಂದರೆ ಒಬ್ಬರಿಗೆ ಬಂತು ಒಬ್ಬರ ಮನೆಯಲ್ಲಿ ಅಂತಂದರೆ ಸಾಮಾನ್ಯವಾಗಿ ಸೊಳ್ಳೆ ಕಚ್ಚಿದಾಗ ಬರುವಂಥದ್ದು ಇರುತ್ತೆ.
ಇರುತ್ತೆ ಖಂಡಿತವಾಗಿಯೂ ಇರುತ್ತೆ.
ಹ್ಞೂ
ಆಮೇಲೆ ಇನ್ನೊಂದು ನಾವು ತಿಳ್ಕೊಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಡೆಂಗಿನಲ್ಲಿ ಶೇಕಡ ಎಂಬತ್ತರಷ್ಟು ಕಾಯಿಲೆ ಬಂದು ಹೋಗಿರುತ್ತೆ, ನಮಗೆ ಯಾವುದೇ ರೋಗ ಲಕ್ಷಣಗಳು ಗೊತ್ತೇ ಆಗಿರಲ್ಲ.
ಹ್ಞೂ
ಕಾಮನ್ ಫ್ಲೂ ಥರ ಸ್ವಲ್ಪ ಜ್ವರ ಬಂತು, ನೆಗಡಿ ಆದಂಗಾಯಿತು, ತಲೆನೋವು ಬಂತು, ಒಂದು ಏನೋ ಮಾತ್ರೆ ತಗೊಂಡ್ರು ಅಷ್ಟಕ್ಕೆ ಹೋಗ್ಬಿಡುತ್ತೆ, ಮೈಲ್ಡ್ ಇನ್ಫೆಕ್ಷನ್ ಇರುತ್ತೆ. ಈ ಥರದ್ದು ಎಂಬತ್ತು ಪರ್ಸೆಂಟು ಅದೇ ರೀತಿ ಆರಾಮಾಗಿಬಿಟ್ಟಿರ್ತಾರೆ. ಇನ್ನು ಉಳಿದಿದ್ದು ಇಪ್ಪತ್ತು ಪರ್ಸೆಂಟ್ ಯಾರಿಗೆ ಸ್ವಲ್ಪ ಸಿವಿಯರ್ ಸಿಂಪ್ಟಮ್ಸ್ ಇರುತ್ತೋ ಅವ್ರು ಮಾತ್ರ ಹಾಸ್ಪಿಟಲಿಗೆ ಬರ್ತಾರೆ.
ಹೌದು ಹೌದು. ಈಗ ನಾರಾಯಣ ಅವರೇ, ನೀವು ಜಿಲ್ಲಾ ಆರೋಗ್ಯ ಮೇಲ್ವಿಚಾರಣಾಧಿಕಾರಿಗಳಾಗಬೇಕು. ಇದು ನಮ್ಮ ಕೇಳುಗರಿಗೆ ಹೇಳಬೇಕು, ನಿಮ್ಮ ಮೇಲ್ವಿಚಾರಣೆ ಇದಿಷ್ಟು ನಡೀತಾ ಇದೆಯಾ ಇಲ್ಲೋ ಅನ್ನೋದನ್ನು ನೋಡ್ತಾ ಇರ್ತೀರಾ ತಾವು?
ಖಂಡಿತ ಹೋಗ್ತಾ ಇರ್ತೀವಿ ನಾವು, ನಮ್ಮ ಅಧಿಕಾರಿಗಳು, ನಮ್ಮ ಕೆಳಗಿನ ಸಿಬ್ಬಂದಿಗಳು ಮತ್ತು ಅಲ್ಲಿರ್ತಕ್ಕಂಥ ಪಿ ಎಚ್ ಸಿ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ಮೇಲ್ವಿಚಾರಣಾ ಅಧಿಕಾರಿಗಳಿರ್ಬೋದು, ವೈದ್ಯಾಧಿಕಾರಿಗಳಿರ್ಬೋದು, ಅವರೆಲ್ಲರೂ ಹೋಗ್ಬಿಟ್ಟು ವಾರಕ್ಕೊಂದ್ಸರಿ ಪ್ರತಿ ಬುಧವಾರ ವೈದ್ಯಾಧಿಕಾರಿಗಳು ಹೋಗಿ ನೋಡಬೇಕಂತ ಇರುತ್ತೆ.
ಹ್ಞೂ
ಅವರು ಸಹ ಹೋಗಿ ನೋಡ್ತಾರೆ. ಅದ್ರ ಜೊತೆಯಲ್ಲಿ ನಮ್ಮ ಏನು ಸಿಬ್ಬಂದಿಗಳಿರ್ತಾರೆ ಅವರು ಸಹ ಅಲ್ಲಿ ಹೋಗಿ ಚೆಕ್ ಮಾಡ್ತಾ ಇರ್ತಾರೆ. ಚೆಕ್ ಮಾಡಿ ನೋಡಿಬಿಟ್ಟು ಅಲ್ಲಿಯ ಜನಕ್ಕೆ ಹೆಲ್ತ್ ಎಜುಕೇಷನನ್ನು ಕೊಡ್ತಾ ಇರ್ತಾರೆ.
ಹಾಗೆಯೇ ಡಾಕ್ಟರ್ ಗುಡದಪ್ಪ ಕಸಬಿ ಅವರು, ನೀವು ಗಪ್ಪೆ ಮೀನನ್ನು ಕೊಡುವಂಥ ಒಂದು ಪ್ರಕ್ರಿಯೆ ಇರಬೇಕಲ್ವ ಇದರಲ್ಲಿ?
ಹೌದು, ನಾವು ಈ ಸೊಳ್ಳೆಗಳಿಂದ ಹರಡುವಂಥ ಕಾಯಿಲೆಗಳನ್ನು ನಿಯಂತ್ರಣ ಮಾಡಲಿಕ್ಕೆ ಸುಮಾರು ಸಾವಿರದ ಏಳ್ನೂರು ನೀರಿನ ಮೂಲಗಳನ್ನು ಗುರುತು ಮಾಡಿದ್ದೀವಿ ಇಡೀ ಜಿಲ್ಲೆನಲ್ಲಿ. ಆಮೇಲೆ ನಮ್ಮ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಮೀನು ಸಾಕಾಣಿಕೆ ತೊಟ್ಟಿಗಳನ್ನ ಮಾಡಿದ್ದೀವಿ. ಅಲ್ಲಿ ಮೀನುಗಳನ್ನ ಬೆಳೆಸ್ತಾ ಇದ್ದಾರೆ ನಮ್ಮ ಎಲ್ಲ ವೈದ್ಯರು ಮತ್ತು ಸಿಬ್ಬಂದಿಯವರು. ಇದನ್ನು ನೀರಿನ ಮೂಲಗಳಿಗೆ ನಾವು ಬಿಡ್ತಾ ಇದ್ದೀವಿ ಪ್ರತಿ ವರ್ಷ. ಅದರ ಜೊತೆಗೆ ಸಾರ್ವಜನಿಕರು ಯಾರಾದರೂ ಈ ಮೀನಿನ ಮರಿಗಳು ಬೇಕು ಅಂತ ಹೇಳಿದರೆ ಉಚಿತವಾಗಿ ಕೊಡುವಂಥ ವ್ಯವಸ್ಥೆ ಇದೆ. ಇದನ್ನು
ಅಂದರೆ ಅವರ ಮನೆ ಎದುರುಗಡೆಯಲ್ಲಿ ಒಂದು ಸಣ್ಣ ತೊಟ್ಟಿ ಇದ್ದರೆ ತೊಟ್ಟಿಯಲ್ಲೂ ಬಿಟ್ಕೋಬೋದು ಅವರು.
ಹೌದು ಹೌದು, ತೊಟ್ಟಿನಲ್ಲಿ ಬಿಡ್ಬೋದು.
ಹ್ಞೂ ಹ್ಞೂ
ಕೆರೆಗಳಿದ್ರೆ, ಕೃಷಿ ಹೊಂಡ ಇದ್ದರೆ, ಅವರ ತೋಟದಲ್ಲಿ ಏನಾದರೂ ನೀರು ನಿಲ್ತಾ ಇತ್ತು ಒಂದು ಮೂರು ತಿಂಗಳು ನಾಲ್ಕು ತಿಂಗಳು, ಆ ಥರದ ಗುಂಡಿಗಳಿರುತ್ತೆ ಸಣ್ಣ ಸಣ್ಣದು, ಅಲ್ಲಿ ಬಿಟ್ಟರೆ ಅಲ್ಲಿ ಏನಾಗುತ್ತೆ, ಸೊಳ್ಳೆಗಳು ಬಂದು ಮೊಟ್ಟೆ ಇಟ್ಟು ಅದು ಲಾರ್ವಾ ಆಯಿತು ಅಂದರೆ ಇದು ಲಾರ್ವಾಹಾರಿ ಮೀನು. ಆ ಲಾರ್ವಾಗಳನ್ನೇ ತಿಂದು ಇದು ಜೀವನ ಮಾಡುವಂಥದ್ದು ಇರೋದ್ರಿಂದ ನಮಗೆ ಲಾರ್ವಾ ನಾಶ ಆಯಿತು ಅಂತ ಹೇಳಿದ್ರೆ ಅಡಲ್ಟ್ ಮಸ್ಕಿಟೋ ಆಗಿ ಹೊರಗೆ ಬರಲಿಕ್ಕೆ ಸಾಧ್ಯವಾಗಲ್ಲ, ಲೈಫ್ ಸೈಕಲ್ ಬ್ರೇಕ್ ಆಗುತ್ತೆ. ನಾವು ಹಾಗಾಗಿ ಈ ಸೊಳ್ಳೆಗಳ ಕಾಟದಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ.
ಈಗ ನಾಳೆ ಅಂದರೆ ಹದಿನಾರನೇ ತಾರೀಕು ತಾವು ಶಿವಮೊಗ್ಗ ಜಿಲ್ಲೆಯಾದ್ಯಂತ ಹತ್ತು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಿ.
ಹೌದು,
ಯಾವ್ಯಾವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ?
ನಾಳೆ ನಾವು ಜಿಲ್ಲಾ ಮಟ್ಟದಲ್ಲಿ ಒಂದು ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ, ಜನಜಾಗೃತಿ ಜಾಥಾ ಕಾರ್ಯಕ್ರಮ ನಮ್ಮ ಕಾಲೇಜ್ ವಿದ್ಯಾರ್ಥಿಗಳ ಒಂದು ಇದರಲ್ಲಿ. ಅದಾದ ನಂತರ ಪೌರ ಕಾರ್ಮಿಕರಿಗೆ ಒಂದು ಅವೇರ್ನೆಸ್ ನೀಡುವಂಥ ಕಾರ್ಯಕ್ರಮ, ಈ ಸಾಂಕ್ರಾಮಿಕ ರೋಗಗಳಲ್ಲಿ ಅಥವಾ ಈ ಸೊಳ್ಳೆಗಳಿಂದ ಹರಡುವಂಥ ರೋಗಗಳಲ್ಲಿ ಅವರ ಪಾತ್ರ ಏನು ಅಂತೇಳಿ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಜೊತೆಗೆ ನಮ್ಮ ಜಿಲ್ಲೆಯಲ್ಲಿರುವಂಥ ಪ್ರತಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ, ಆಮೇಲೆ ಪ್ರತಿಯೊಂದು ಗ್ರಾಮದಲ್ಲಿ ನಮ್ಮ ವೈದ್ಯಾಧಿಕಾರಿಗಳು, ಆಶಾ ಕಾರ್ಯಕರ್ತರು, ನಮ್ಮ ಆರೋಗ್ಯ ಸಿಬ್ಬಂದಿಯವರು ಇವರೆಲ್ಲ ಸೇರಿಬಿಟ್ಟು ಅಲ್ಲಿ ಜನಪ್ರತಿನಿಧಿಗಳು, ಸಾರ್ವಜನಿಕರು, ವಿದ್ಯಾರ್ಥಿಗಳು ಇವರೆಲ್ಲರನ್ನೂ ಸೇರಿಸ್ಬಿಟ್ಟು ಒಂದು ಜನಜಾಗೃತಿ ಮಾಡುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ನಾವು ಇದಕ್ಕಾಗಿ ಕರಪತ್ರಗಳು, ಪೋಸ್ಟರ್ಗಳು, ಫ್ಲಕಾರ್ಡ್ಗಳು, ಆಮೇಲೆ ಆಡಿಯೋ ಜಿಂಗಲ್ಸ್ಗಳು ಇದೆಲ್ಲದನ್ನು ಪ್ರಚಾರ ಮಾಡ್ತಾ ಇದ್ದೀವಿ. ನಮ್ಮ ಸ್ವಚ್ಛ ಭಾರತ್ ಗಾಡಿಗಳೇನಿದೆ ಈಗ ಪ್ರತಿಯೊಂದು ಪಂಚಾಯತಲ್ಲೂ ಇದೆ, ನಗರಗಳಲ್ಲೂ ಇದೆ.
ಹ್ಞೂ
ಅದರಲ್ಲಿ ನಮ್ಮ ಈ ಆಡಿಯೋ ಜಿಂಗಲ್ಸನ್ನು ಹಾಕುವಂಥ ಕಾರ್ಯಕ್ರಮವನ್ನು ನಾಳೆಯಿಂದ ಪ್ರಾರಂಭ ಮಾಡ್ತೀವಿ. ಈ ವರ್ಷ ಮುಗಿಯೋ ತನಕನೂ ಈ ಕಾರ್ಯಕ್ರಮ ಇರುತ್ತೆ. ವಿಶೇಷವಾಗಿ ನಗರ ಪ್ರದೇಶದಲ್ಲಿ ನಮಗೆ ಅತಿ ಹೆಚ್ಚು ಈ ರೋಗ ಸಾಧ್ಯತೆ ಇರೋದ್ರಿಂದ, ಆಮೇಲೆ ನಮ್ಮ ಸಿಬ್ಬಂದಿಗಳು ಸ್ವಲ್ಪ ಕಡಿಮೆ ಇದ್ದಾರೆ ನಗರದಲ್ಲಿ, ಹಾಗಾಗಿ ಸರ್ಕಾರದಿಂದ ನಮಗೊಂದು ನಿರ್ದೇಶನ ನೀಡಿದ್ದಾರೆ, ನಗರ ಪ್ರದೇಶದಲ್ಲಿ ಈ ಸೊಳ್ಳೆಗಳ ಉತ್ಪತ್ತಿ ತಾಣಗಳನ್ನು ಸಮೀಕ್ಷೆ ಮಾಡಲಿಕ್ಕೆ, ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಇಪ್ಪತ್ತೈದು ಜನ ವಾಲಂಟಿಯರ್ಸನ್ನು ನಾವು ನೇಮಕ ಮಾಡ್ಕೊಳ್ತಾ ಇದ್ದೀವಿ ಒಂದು ಐದರಿಂದ ಆರು ತಿಂಗಳ ಅವಧಿಗೆ ಈ ಒಂದು ಸೀಸನ್ನಲ್ಲಿ. ಅವರಿಗೆ ಪ್ರತಿ ದಿವಸಕ್ಕೆ ನಾವು ಇಷ್ಟು ಮನೆಗಳಂತ ಮಾಡಿ ಒಂದು ನಿಗದಿತ ಗೌರವಧನ ಅದನ್ನು ಕೊಟ್ಬಿಟ್ಟು ಅವ್ರನ್ನ ಐದು ತಿಂಗಳಿಗೆ ನೇಮಕ ಮಾಡುವಂಥ ಕೆಲಸವನ್ನೀಗ ಮಾಡ್ತಾ ಇದ್ದೀವಿ.
ಹಾಗೆಯೇ ಒಂದು ಡಾಕ್ಟರ್ ಗುಡದಪ್ಪ ಕಸಬಿ ಅವರೇ, ನೀವು ಈ ಒಂದು ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣಾಧಿಕಾರಿಗಳು ಆಗಿರೋದ್ರಿಂದ ನನಗೆ ಒಂದನ್ನು ಸ್ಪಷ್ಟಪಡಿಸಬೇಕು.
ಹ್ಞೂ
ಇಲ್ಲಿ ನಮ್ಮ ನಮ್ಮ ಮನೆಗಳನ್ನು, ನಮ್ಮ ನಮ್ಮ ಮನೆ ಎದುರುಗಡೆ ಇರತಕ್ಕಂಥ ತೊಟ್ಟಿಗಳನ್ನು ಕ್ಲೀನ್ ಮಾಡ್ಕೊಳ್ಳೋದು ಆಯಿತು.
ಹೌದು,
ಒಂದೊಮ್ಮೆ ನಾನು ಕ್ಲೀನ್ ಮಾಡ್ಕೊಂಡಿಲ್ಲ ಅಂತಂದರೆ ಇದು ಏನಾದರೂ ಪನಿಷ್ಮೆಂಟ್ ಇದೆಯಾ?
ಖಂಡಿತವಾಗೂ ಇದೆ. ಕಳೆದ ವರ್ಷ ಇಡೀ ರಾಜ್ಯದಲ್ಲಿ ಡೆಂಗ್ಯೂ ತಾಂಡವಾಡಿತ್ತು, ಭಾಳಷ್ಟು ಸಾವು ನೋವುಗಳಾಯಿತು. ಹಾಗಾಗಿ ಸರ್ಕಾರದಿಂದ ಈ ಡೆಂಗ್ಯೂ ಜ್ವರವನ್ನು ಸಾಂಕ್ರಾಮಿಕ ರೋಗ ಕಾಯ್ದೆಯ ವ್ಯಾಪ್ತಿಗೆ ಒಳಪಡಿಸಿದ್ದಾರೆ. ಇದನ್ನು ಗೆಜೆಟ್ ನೋಟಿಫಿಕೇಷನ್ನು ಆಗಿದೆ. ಇದರಲ್ಲಿ ಏನು ಅಂತ ಹೇಳಿದರೆ ದಂಡ ವಿಧಿಸಲಿಕ್ಕೆ ಅವಕಾಶ ಇದೆ. ಗ್ರಾಮೀಣ ಪ್ರದೇಶ ಮತ್ತು ನಗರ ಪ್ರದೇಶ ಅಂತೇಳಿ ಎರಡು ಸ್ಲಾಬ್ ಮಾಡಿದ್ದಾರೆ. ಇದರಲ್ಲಿ ತಾಲೂಕ್ ಪಂಚಾಯತ್ ಇ ಒ ಮತ್ತು ತಹಶೀಲ್ದಾರ್ ಅವರು, ನಗರಸಭೆಯಲ್ಲಿ ನಗರಸಭೆ ಮುಖ್ಯಾಧಿಕಾರಿಗಳು, ತಾಲೂಕು ಆರೋಗ್ಯಾಧಿಕಾರಿಗಳಿಗೆ ದಂಡ ವಿಧಿಸಲಿಕ್ಕೆ ಒಂದು ನಿರ್ದೇಶನ ನೀಡಲಾಗಿದೆ. ಈಗ ಇದರಲ್ಲಿ ಮನೆ ಒಳಾಂಗಣ ಮತ್ತು ಹೊರಾಂಗಣದಲ್ಲಿ ಏನಾದರೂ ನಮಗೆ ಲಾರ್ವೆಗಳು ಕಂಡು ಬಂತು ಅಂತ ಹೇಳಿದ್ರೆ ನಗರ ಪ್ರದೇಶದಲ್ಲಿ ನಾನ್ನೂರು ರೂಪಾಯಿ ದಂಡ ವಿಧಿಸಲಿಕ್ಕೆ ಅವಕಾಶ ಇದೆ.
ಅಂದರೆ ಈಗ ನಾರಾಯಣ ಅವರು ಏನಾದರೂ ತಪಾಸಣೆಗೆ ಹೋದಂಥ ಸಮಯದಲ್ಲಿ ಅವ್ರ ಮನೆಗಳಲ್ಲಿ ಲಾರ್ವಾ ಕಾಣಿಸ್ಕೊಳ್ತು ಅಂತಂದರೆ ಈ ರೀತಿಯ ಪನಿಷ್ಮೆಂಟ್ ಹಾಕ್ಸ್ಬೋದು.
ಅವಕಾಶ ಇದೆ. ಬಟ್ ನಾವು ಏಕಾಏಕಿ ಒಂದೇ ಸಾರಿಗೆನೆ ದಂಡ ಹಾಕೋದಿಲ್ಲ. ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ ಜನರಿಗೆ ಇದ್ರ ಬಗ್ಗೆ ತಿಳುವಳಿಕೆ ಕೊಡಬೇಕು, ಅವರವರನ್ನೇ ಸ್ವಚ್ಛ ಮಾಡ್ಕೋಬೇಕು ಅನ್ನೋದು.
ಅಲ್ಲ, ದಂಡದ ರೂಪದಲ್ಲಿ ಭಯ ಇದ್ರಾದ್ರೂ ಕೂಡ ನಮ್ಮ ಕೇಳುಗರು ಸ್ವಲ್ಪ ಎಚ್ಚೆತ್ಕೊಂಡು ಲಾರ್ವಾ ಆಗದೆ ಇರೋ ಥರದಲ್ಲಿ ನೋಡ್ಕೋಬಹುದೇನೋ.
ಒಂದು ಅವಕಾಶ ಕೊಡ್ತೀವಿ ಅವರಿಗೆ.
ಹ್ಞೂ
ಒಂದು ಅವಕಾಶ ಕೊಟ್ಟ ಮೇಲೂ ತಿದ್ಕೊಂಡಿಲ್ಲ, ಮತ್ತೆ ಪದೇ ಪದೇ ಈ ರೀತಿ ಆಗ್ತಾ ಇತ್ತು ಅಂತ ಹೇಳಿದ್ರೆ ಅನಿವಾರ್ಯವಾಗಿ ಆಗ ದಂಡ ವಿಧಿಸಬೇಕಾಗತ್ತೆ. ಇಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಲಾರ್ವೆ ಕಂಡು ಬಂತಂದ್ರೆ ಎರಡು ನೂರು ರೂಪಾಯಿನ ವಿಧಿಸಲಿಕ್ಕೆ ಇದೆ. ಅದೇ ರೀತಿ ಈಗ ಸರ್ಕಾರಿ ಕಾಲೇಜುಗಳಿರ್ಬೋದು, ಆಮೇಲೆ ವಾಣಿಜ್ಯ ಕಾಂಪ್ಲೆಕ್ಸ್ಗಳಿರ್ಬೋದು, ಕಾರ್ಖಾನೆಗಳಿರ್ಬೋದು, ಬೇರೆ ಬೇರೆ ಸಿನಿಮಾ ಥಿಯೇಟರ್ಗಳಿರ್ಬೋದು, ಸಮ್ಮೇಳನ ಸಭಾಂಗಣಗಳಿರ್ಬೋದು, ಉದ್ಯಾನವನಗಳಿರ್ಬೋದು, ಈ ಥರದ್ದು ಪ್ರದೇಶಗಳಲ್ಲಿ ಕಂಡು ಬಂತು ಅಂತ ಹೇಳಿದ್ರೆ ನಗರ ಪ್ರದೇಶದಲ್ಲಿ ಒಂದು ಸಾವಿರ, ಗ್ರಾಮೀಣ ಪ್ರದೇಶದಲ್ಲಿ ಐದುನೂರು ರೂಪಾಯಿ ದಂಡ ವಿಧಿಸಲಿಕ್ಕೆ ಅವಕಾಶ ಇದೆ. ಕಟ್ಟಡ ನಿರ್ಮಾಣ ಮಾಡುವಂಥ ಜಾಗಗಳೇನಿರುತ್ತೆ ಅಲ್ಲೂ ಸಹ ದೊಡ್ಡ ದೊಡ್ಡ ತೊಟ್ಟಿಗಳಿರುತ್ತೆ, ವಾಟರ್ ಕಲೆಕ್ಷನ್ ಇರುತ್ತೆ, ಅಲ್ಲಿ ಉತ್ಪತ್ತಿ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇಲ್ಲಿ ನಗರ ಪ್ರದೇಶದಲ್ಲಿ ಆ ಥರದ ಸ್ಥಳಗಳು ಕಂಡ್ರೆ ಅದಕ್ಕೆ ಎರಡು ಸಾವಿರ ರೂಪಾಯಿ ದಂಡ ವಿಧಿಸಲಿಕ್ಕೆ ಅವಕಾಶ ಇದೆ. ಗ್ರಾಮೀಣ ಪ್ರದೇಶದಲ್ಲಿ ಒಂದು ಸಾವಿರ ದಂಡ ವಿಧಿಸಲಿಕ್ಕೆ ಅವಕಾಶ ಇದೆ. ಇದನ್ನು ಸಾರ್ವಜನಿಕರು ತಿಳ್ಕೋಬೇಕು. ದಂಡ ವಿಧಿಸಲಿಕ್ಕೆ ಅವಕಾಶ ಮಾಡಿ ಕೊಡಬಾರ್ದು. ತಮ್ಮ ತಮ್ಮ ಮನೆಗಳ ಸುತ್ತಮುತ್ತ ತಾವು ಇದನ್ನ ಸ್ವಚ್ಛ ಮಾಡ್ಕೊಂಡ್ರೆ ತಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋದ್ರ ಜೊತೆ ನಾವು ಬೇರೆ ಸಾರ್ವಜನಿಕರದು ಸಮಾಜದ ಆರೋಗ್ಯವನ್ನು ಕಾಪಾಡಲಿಕ್ಕೆ ಸಹಾಯ ಆಗುತ್ತೆ.
ಸಾರ್ವಜನಿಕರದ ದಂಡ ಹಾಕ್ಸ್ಕೊಳ್ಳೋದು ಬೇಡ, ಆರೋಗ್ಯವನ್ನು ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಿ ಯೋಚನೆ ಮಾಡೋಣ ಅನ್ನೋದನ್ನು ತಾವು ಹೇಳ್ತಾ ಇದ್ದೀರಿ ಡಾಕ್ಟರ್ ಗುಡದಪ್ಪ ಕಸಬಿ ಅವರು.
ಖಂಡಿತವಾಗಿ ಸರ್.
ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ, ಅದನ್ನು ಕಾಯ್ದುಕೊಳ್ಳೋದು ನಮ್ಮದು.
ಹೌದು ಹೌದು
ಅದರೊಟ್ಟಿಗೆ ಈಗ ಇನ್ನೊಂದಾಗ್ಬಿಡುತ್ತೆ, ಮನೆಯಲ್ಲಿ ಯಾರಿಗೋ ಒಬ್ಬರಿಗೆ ಡೆಂಗ್ಯೂ ಬಂತು ಅಂತಂದರೆ ಅವರು ಬೇರೆಯವರಿಗೆ ಹರಡದೇ ಇರೋ ರೀತಿಯಲ್ಲಿ ಒಂದು ಮಾಸ್ಕಿಟೋ ನೆಟ್ಗಳನ್ನು ಹಾಕ್ಕೊಳ್ಳೋದಿರ್ಬೋದು, ಇಲ್ಲ ಸೊಳ್ಳೆ ಕಚ್ಚದೇ ಇರೋ ಥರದಲ್ಲಿ ಸ್ವಲ್ಪ ದಪ್ಪ ಶರ್ಟ್ಗಳನ್ನು ಹಾಕ್ಕೊಳ್ಳೋದಿರ್ಬೋದು.
ಹೌದು ಹೌದು
ಈ ಥರದನ್ನು ಮಾಡಿನೂ ಕೂಡ ಸೊಳ್ಳೆ ಕಚ್ಚದೇ ಇರೋ ಥರ ನೋಡ್ಕೋಬೋದಲ್ವಾ?
ಹೌದು, ಭಾಳ ಉತ್ತಮವಾದ ಸಲಹೆ ಇದು. ಈಗ ವೈಯಕ್ತಿಕ ರಕ್ಷಣೆ ಬಹಳ ಮುಖ್ಯ ಆಗುತ್ತೆ. ಈಗ ನಾವು ಮೈ ತುಂಬ ಬಟ್ಟೆ ಹಾಕೋಬೇಕು ಮನೆಯಲ್ಲಿದ್ದಾಗೆ, ಸೊಳ್ಳೆ ಪರದೆಗಳಲ್ಲಿ ಮಲಗೋದನ್ನು ರೂಢಿ ಮಾಡ್ಕೋಬೇಕು. ಮಸ್ಕಿಟೋ ರೆಪಲೆಂಟ್ಸ್ ಅಂತ ಬರುತ್ತೆ, ಅದನ್ನೆಲ್ಲ ನಾವು ಹಚ್ಬೋದು.
ಹೌದು.
ಈಗ ಹೊರಗಡೆನೂ ಸಿಗುತ್ತೆ. ಆಮೇಲೆ ನಮ್ಮ ಇಲಾಖೆಯಿಂದ ಡೆಪೋ ಆಯಿಲ್ ಅಂತೇಳಿ ನಾವು ಕೊಡ್ತಾ ಇದ್ದೀವಿ ಉಚಿತವಾಗಿ, ಅದನ್ನು ಉಪಯೋಗಿಸ್ಬೋದು.
ಹ್ಞೂ ಉಚಿತವಾಗಿ. ಹ್ಞೂ
ಅದನ್ನು ಉಪಯೋಗಿಸೋದ್ರಿಂದ ಸೊಳ್ಳೆಗಳು ಕಚ್ಚೋದಿಲ್ಲ.
ಹ್ಞೂ ಸೊಳ್ಳೆ ಕಚ್ಚದೇ ಇರೋ ಥರದಲ್ಲಿ ನೋಡ್ಕೋಬೇಕು.
ಹೌದು
ಅದರಲ್ಲೂ ಕೂಡ ಸಾಮಾನ್ಯವಾಗಿ ರಾತ್ರಿ ಮಲಗಿದಾಗ ಸೊಳ್ಳೆ ಕಚ್ಚಿತು ಅಂತ ಹೇಳ್ಬಿಡ್ತೀವಿ. ಆದರೆ ಈ ಸೊಳ್ಳೆ ಕಚ್ಚೋದು ಹಗಲಿನಲ್ಲಾಗಿರೋದ್ರಿಂದ ಹಗಲಿನಲ್ಲಿ ಸೊಳ್ಳೆ ಕಚ್ಚದೇ ಇರೋ ಥರದಲ್ಲಿ ಎಚ್ಚರಿಕೆಯ ಕ್ರಮವನ್ನು ವಹಿಸೋದು ಬಹಳ ಮುಖ್ಯ.
ಹೌದು,
ಸರ್ಕಾರ ಎಚ್ಚರಿಕೆಯ ಕ್ರಮವನ್ನು ತಗೊಳುತ್ತೆ ಅನ್ನೋದಕ್ಕಿಂತ ನಮ್ಮ ಎಚ್ಚರಿಕೆಯಲ್ಲಿ ನಾವಿದ್ದಾಗ ರೋಗ ಬರದೇ ಇರೋ ಥರ ನೋಡ್ಕೋಬೋದಲ್ಲ.
ನೋಡ್ಕೋಬೋದು. ಹಗಲು ಹೊತ್ತಲ್ಲಿ ವಿಶೇಷವಾಗಿ ವಯಸ್ಸಾದವರು ಮತ್ತು ಮಕ್ಕಳು ಮನೇಲಿರ್ತಾರೆ, ಅವ್ರನ್ನ ಸೊಳ್ಳೆ ಪರದಲ್ಲಿ ಮಲಗಿಸೋದು ಅಂತ ಒಂದು ರೂಢಿ ಮಾಡ್ಕೋಬೇಕು.
ಹೌದು, ಇದೆಲ್ಲಕ್ಕಿಂತ ಹೆಚ್ಚಾಗಿ ಸೊಳ್ಳೆ ಆಗದೇ ಇರೋ ಥರದಲ್ಲೇ ಎಚ್ಚರಿಕೆ ವಹಿಸಿಬಿಟ್ರೆ ಸಮಸ್ಯೆನೇ ಬರೋದಿಲ್ಲ.
ಹೌದು ಹೌದು, ಖಂಡಿತವಾಗಿ
ನಮ್ಮ ಇಂದಿನ ಮುಖ್ಯ ಕಾರ್ಯಕ್ರಮ ಉದ್ದೇಶನೂ ಕೂಡ ಅದೇನೆ. ಅದೇ ರೀತಿಯಲ್ಲಿ ನಾಳೆ ನಡೀತಕ್ಕಂತಹ ರಾಷ್ಟ್ರೀಯ ಡೆಂಗ್ಯೂ ದಿನದ ಮುಖ್ಯ ಧ್ಯೇಯವಾಕ್ಯದಲ್ಲಿ ತ್ರೀ ಸಿ ಅನ್ನು ಹೇಳ್ಬಿಟ್ಟಿದ್ದೀರಿ.
ಹೌದು, ಕ್ಲೀನ್,
ಚೆಕ್, ಕ್ಲೀನ್ ಆ್ಯಂಡ್ cover. ಈ ಮೂರನ್ನು ಮಾಡಿಬಿಟ್ರೆ ಸೊಳ್ಳೆಯ ಉತ್ಪತ್ತಿನೂ ಆಗೋದಿಲ್ಲ, ನಾವು ಸುರಕ್ಷಿತವಾಗಿರ್ತೀವಿ. ನಾಳೆ ನಡೆಯುವಂತಹ ಒಂದು ಈ ಕಾರ್ಯಕ್ರಮ ನಿಮ್ಮ ಜಾಗೃತಿಗಾಗಿ ಅಷ್ಟೇ ಇರುತ್ತೆ.
ಹೌದು.
ಆದರೆ ವರ್ಷ ಪೂರ್ತಿ ನಿಮ್ಮ ಜಾಗೃತಿಯಲ್ಲಿ ಇರುವಂಥದ್ದು ನಿಮ್ಮ ಜವಾಬ್ದಾರಿ.
ಇದು ಒಂಥರ ಯುದ್ಧ ಕಹಳೆ ಊದಿದ ಹಾಗೆ ನಮ್ಮ ಡೆಂಗಿ ಪ್ರಕರಣಗಳು ಇನ್ನು ಪ್ರಾರಂಭ ಆಗುತ್ತೆ, ನಾವು ಸನ್ನದ್ಧರಾಗಬೇಕು ಅಂತೇಳಿ ಎಲ್ಲರನ್ನೂ ಎಚ್ಚರಿಕೆ ಮಾಡುವಂಥ ಒಂದು ಕರೆಗಂಟೆ.
ಹೌದು,
ಈ ಕಾರ್ಯಕ್ರಮವನ್ನು ಯಾರ್ಯಾರು ಕೇಳ್ತಿದ್ದೀರಿ, ಸಂಘ ಸಂಸ್ಥೆಯವರು ಇರ್ಬೋದು, ಸಾರ್ವಜನಿಕರಿರ್ಬೋದು, ಯುವಕ ಸಂಘಗಳಿರ್ಬೋದು, ಯುವಕರಿರ್ಬೋದು, ಇದ್ರ ಬಗ್ಗೆ ನೀವು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಅವೇರ್ನೆಸ್ ಇರುವಂಥ ಪೋಸ್ಟ್ಗಳನ್ನ ಶೇರ್ ಮಾಡಿ ಎಲ್ಲರಿಗೂ ರೀಚ್ ಆಗಂಗೆ ಮಾಡಬೇಕು ಅಂತೇಳಿ ನಾನು ವಿನಂತಿಸ್ತೇನೆ.
ಅಟ್ಲೀಸ್ಟ್ ನಾಳೆ ಒಂದು ದಿವಸ ಆದ್ರೂ ಕೂಡ ಅವರ ಡಿ ಪಿ ಮತ್ತು ಸ್ಟೇಟಸಲ್ಲಿ ಡೆಂಗ್ಯೂ ದಿನ ಅಂತ ಹಾಕೊಂಡ್ಬಿಡ್ಲಿ.
ಖಂಡಿತವಾಗೂ ಅದ್ಭುತವಾಗಿರುತ್ತೆ ನಾಳೆ ಎಲ್ಲರೂ ಆ ರೀತಿ ಹಾಕೊಂಡ್ರೆ.
ಹೌದು, ಎಲ್ಲ ಪ್ರತಿಯೊಬ್ಬರನ್ನು ಜಾಗೃತ ಮಾಡಲಿ ಅನ್ನೋ ಆಶಯದೊಂದಿಗೆ ಭಾಗವಹಿಸಿದ ತಮ್ಮಿಬ್ಬರಿಗೂ ಕೂಡ ನಮಸ್ಕಾರ, ಧನ್ಯವಾದ.
ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ಇದುವರೆಗೂ ರಾಷ್ಟ್ರೀಯ ಡೆಂಗ್ಯೂ ದಿನ ಈ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣಾಧಿಕಾರಿಗಳಾದ ಡಾಕ್ಟರ್ ಗುಡದಪ್ಪ ಕಸಬಿ ಹಾಗೂ ಜಿಲ್ಲಾ ಆರೋಗ್ಯ ಮೇಲ್ವಿಚಾರಣಾಧಿಕಾರಿಗಳಾದ ನಾರಾಯಣ್ ಅವರೊಂದಿಗೆ ನಡೆದ ಸಂವಾದ ಆಲಿಸಿದಿರಿ. ಈ ಸಂವಾದದಲ್ಲಿ ಭಾಗಿಯಾಗಿದ್ದವರು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್ ಅವರು.